ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಯುವ ಪೀಳಿಗೆ ಅಂತಂದ ತಕ್ಷಣ ಸಾಮಾನ್ಯವಾಗಿ ಅಯ್ಯೋ ಅವರ ಬಿಡಿ, ಈಗಿನ ಕಾಲದವ್ರೇನು ಉಡಾಫೆ ಅಂತ ಹಿರಿಯರು ಹೇಳೋದನ್ನು ಕೇಳ್ತೀವಿ. ಆದರೆ ಇದೇನಾ ಯುವ ಪೀಳಿಗೆ ಅಂತ ಯೋಚಿಸಿದಾಗ ಬೇರೆ ಬೇರೆ ವಿಭಿನ್ನ ರೀತಿಯ ಮುಖಗಳು ಕಾಣ್ತಾ ಹೋಗುತ್ತವೆ. ಆದರೆ ಆ ಮುಖಗಳನ್ನು ನೋಡೋ ಅಷ್ಟು ಸೌಜನ್ಯ ನಮ್ಮಲ್ಲಿರಬೇಕು ಅಂತ ಅನಿಸುತ್ತೆ. ಹಾಗೆ ನಮಗೆ ಕಂಡು ಬಂದಂಥವರು ಸಂಜೀವ್ ರೆಡ್ಡಿಯವರು. ಸಂಜೀವ್ ರೆಡ್ಡಿಯವರ ಜೀವನದ ಕಥೆಯನ್ನು ಕೇಳ್ತಾ ಹೋದಾಗ ಬಹುಶಃ ನೀವು ಯೋಚಿಸ್ತೀರಾ, ಓ ಜೀವನ ಹೀಗೂ ಇರುತ್ತಾ, ಹೀಗೆಲ್ಲ ಇರಬಹುದಾ ಅಂತ ಯೋಚಿಸಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತಿನ yuvavani ಕಾರ್ಯಕ್ರಮಕ್ಕೆ ನಾವು ಕರೆಸಿರೋದು ಸಂಜೀವ್ ರೆಡ್ಡಿ ಅವರನ್ನು. ಇವರು stuntman ಆಗಿ ಕೆಲಸ ಮಾಡ್ತಿದ್ದಾರೆ. ಯುವ ಪೀಳಿಗೆಯವರಿಗೆ ವಿಭಿನ್ನ ವೃತ್ತಿ, ಈ ಒಂದು ವೃತ್ತಿಯ ಬಗ್ಗೆ ಮಾಹಿತಿ ಕೊಡ್ತಾ ಹಾಗೆ ಇವರ ಜೀವನದ ಪರಿಚಯವನ್ನು ಮಾಡ್ಕೊಳ್ತಾ ಹೋಗೋಣ. ನಮಸ್ಕಾರ ಸಂಜೀವ್ ರೆಡ್ಡಿ ಅವರೇ.
ನಮಸ್ಕಾರ ಮೇಡಮ್.
ಸಂಜೀವ್ ರೆಡ್ಡಿ ಅಂತಂದ ತಕ್ಷಣ ನಮ್ಮ ಭಾರತದ ಮಾಜಿ ರಾಷ್ಟ್ರಪತಿಗಳು ನೀಲಂ ಸಂಜೀವ್ ರೆಡ್ಡಿ ಅವರ
ನೀಲಂ ಸಂಜೀವ್ ರೆಡ್ಡಿ ಅವರು, six president of India.
ಅವ್ರ ನೆನಪಿಗೆ ಬರ್ತಾರೆ.
Yes ma'am.
ಆದರೆ ನನಗೆ ಒಂದು ಆಶ್ಚರ್ಯ ಅನ್ಸೋದೇನು ಗೊತ್ತಾ, ಯಾವುದೇ ಒಂದು ಕಾಲೇಜಿನ ಪ್ರಿನ್ಸಿಪಲ್ಸು, ಮುಖ್ಯಸ್ಥರು ಏನಿರ್ತಾರಲ್ಲ, ಅವರು ಕೆಲವೊಂದಷ್ಟೇ ವಿದ್ಯಾರ್ಥಿಗಳ ಮುಖವನ್ನು ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ,
ಅದು ಹೆಸರಿನ ಜೊತೆಗೆ ನೆನಪಲ್ಲಿ ಇಟ್ಕೊಳ್ಳೋದು ತುಂಬ ಅಪರೂಪ ಅಂತಲೇ ಹೇಳ್ಬೋದು.
ತುಂಬ ಅಪರೂಪ.
ಎದುರು ಕಂಡಾಗ ನಮಸ್ಕಾರ ಸರ್ ಅಂತಂದರೆ ಗೊತ್ತಾಗಲಿಲ್ಲ ಅಂತಂದರೆ ನಾನು ನಿಮ್ಮ ಪ್ರಿ ಇದರಲ್ಲಿ ಈ ಥರ ಬ್ಯಾಚಲ್ಲಿ ಪಾಸ್ಔಟ್ ಆಗಿದ್ದು, ಓ ಹೌದು ಹೌದು ಕರೆಕ್ಟು ನೆನಪಿಗೆ ಬಂತು ಅಂತ ಹೇಳೋ ಅಷ್ಟಿರುತ್ತೆ. ಆದರೆ ನಿಮ್ಮ ಹೆಸರನ್ನು ನಿಮ್ಮ ಕಾಲೇಜಿನ ಮುಖ್ಯಸ್ಥರೇ ನನಗೆ ಸಜೆಸ್ಟ್ ಮಾಡಿದ್ರು ಅಂತಂದಾಗ ನೀವು ಎಷ್ಟು ಫೇಮಸ್ ಆಗಿದ್ರಿ ಕಾಲೇಜಲ್ಲಿ ಅಂತ.
ಸಜೆಸ್ಟ್ ಮಾಡಿದ್ದಾರೆ. ಅಂದರೆ ನಮ್ಮ ಕಾಲೇಜಲ್ಲಿ ಪ್ರತಿ ಯಾವುದೇ ಒಂದು ಆ್ಯಕ್ಟಿವಿಟಿ ಇರಲಿ, ಸ್ಪೋರ್ಟ್ಸ್ ಆಗಲಿ, ಕಲ್ಚರಲ್ಸ್ ಆಗಲಿ, ಏನೇ ಆಗಲಿ, ಫಸ್ಟು ಮುಂದೆ ನಿಂತು ಆ ಪ್ರೋಗ್ರಾಮ್ನ ನಡ್ಸ್ಕೊಳ್ತಾ ಇದ್ದಿದ್ದು ನಾವು.
ಹ್ಞೂ
ಯಾವುದಕ್ಕೂ ನಾವು ಹಿಂದೆ ಹಿಂದೆ ಹೆಜ್ಜೆ ಆಗ್ತಾ ಇರಲಿಲ್ಲ. ಅದು ಗೆಲ್ತೀವೋ ಸೋಲ್ತೀವೋ ಸೆಕೆಂಡ್ರಿ, ಪಾರ್ಟಿಸಿಪೇಟ್ is first ಅಂತಾರಲ್ಲ ಹಂಗೆ. ಫಸ್ಟು ಪ್ರಯತ್ನ ಮಾಡೋಣ, ಆಮೇಲೆ ಮಿಕ್ಕಿದ್ದು ನೋಡೋಣ. ಅವ್ರನ್ನ
ಅದು ಸರಿ, ನೀವು ಹುಟ್ಟಿದ್ದೆಲ್ಲ ಯಾವ ಊರಲ್ಲಿ?
ಬೆಂಗಳೂರಲ್ಲೇ ಮ್ಯಾಮ್.
ಹ್ಞೂ
ನನ್ನ ಬಾರ್ನ್ ಬಂದು ರೂಪಿನ ಅಗ್ರಹಾರ, ಬೊಮ್ಮನಹಳ್ಳಿ ಅಂತ.
ಹ್ಞೂ
ಅವಾಗ ನಾನು ಹುಟ್ಟಿದ ಸಮಯದಲ್ಲಿ ವಿಲ್ಸನ್ ಗಾರ್ಡನ್ ಡೋಬಿಗಾರ್ಡ್ ಹಾಸ್ಪಿಟ್ಲಲ್ಲಿ ನಾನು ಹುಟ್ಟಿದ್ದು.
ಹ್ಞೂ
ನಮ್ಮಮ್ಮ ಯಾವಾಗ ಒಂದು ಕತೆ ಹೇಳ್ತಾ ಇರ್ತಾರೆ ಅವರು, ಅಂದರೆ ನಾನು ಪ್ರೆಗ್ನೆ ಅವ್ರ ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಹುಟ್ಟೋ ದಿವಸ ಹಿಂದೆ ಮತ್ತು ಮುಂದೆ ಎರಡು ದಿನನೂ ಆ ವಾರ್ಡ್ ಫುಲ್ಲು ಬರೀ ಹೆಣ್ಮಕ್ಳೇ ಅಂತೆ, ನಾನು ಒಬ್ಬನೇ ಗಂಡು ಹುಡುಗ ಅಂತ ಇದ್ದಿದ್ದು. ನಮ್ಮಮ್ಮಗೆ ಭಯ ಅಂತೆ, ಎಲ್ಲಿ ಮಗುನ ಚೇಂಜ್ ಮಾಡ್ಬಿಡ್ತಾರೆ ಏನೋ ಅಂತ. ಕಣ್ಣಲ್ಲಿ ನಿದ್ದೆ ಇದ್ರೂ ನಿದ್ದೆ ಮಾಡದೆ ನನ್ನ ಕಾವಲು ಕಾಯ್ಕೊಂಡು ಕೂತಿದ್ರಂತ ಆ ಮೂರು ದಿನ. ಡಿಸ್ಚಾರ್ಜ್ ಆಗೋಕ್ಕೆ ಕಾಸಿರಲಿಲ್ಲ ನಮ್ಮಮ್ಮ ಹತ್ರ ಆ ಟೈಮಲ್ಲಿ. ಸೊ ನಮ್ಮ ಮನೆ ಓನರ್ ಒಬ್ರಿದ್ರು, ನಾನು ಅವ್ರನ್ನ ಪದ್ದ ಪದ್ದ ಅಂತ ಕರಿತೀನಿ. ಅದು ತೆಲುಗುಲಿ ಪೆದ್ದಮ್ಮ ಅಂತಾರೆ, ಅದನ್ನು ನನಗೆ ಅವಾಗ ನೋಡ್ ಪದ್ದ ಪದ್ದ ಅಂತ. ಸೊ ಅವ್ರು ಬಂದು ಅವ್ರದ್ದೊಂದು ಗೋಲ್ಡ್ ರಿಂಗ್ನ ಪ್ಲಜ್ ಮಾಡಿ ಬಂದು ನಮ್ಮಮ್ಮ ಟಿಫನ್ ಹಾಕಿ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಮನೆಗೆ ಬಂದು ಅದೇನೇನಿದೆಯೋ ಅದೆಲ್ಲ ನೋಡ್ಕೊಂಡ್ರು. ಅವಾಗ ಚಿಕ್ಕದ್ರಲ್ಲಿ ತುಂಬ ಗುಂಡು ಗುಂಡಾಗಿದ್ದಂತೆ, ಎತ್ಕೊಂಡ್ರೆ ಎರಡು ಕೈ ಸಾಲ್ತಾ ಇರಲಿಲ್ಲ ಅಂತೆ. ಹಂಗೆ ಎಲ್ಲರೂ ಬಂದು ಕೆನ್ನೆ ಎಳೆಯೋರು. ಆ ಫುಲ್ ಆ ಏರಿಯಾ ಫುಲ್ಲು ಒಂಥರ ಫೇಮಸ್ ಆಗ್ಬಿಡ್ತಿದೆ ಚಿಕ್ಕ ಹುಡುಗದಲ್ಲಿ, ಅಷ್ಟು ಕ್ಯೂಟಾಗಿದ್ದೆ ಅಂದ್ಬಿಟ್ಟು.
ಹ್ಞೂ.
ಸೊ ಹಂಗೆ ಆಮೇಲೆ ಬರ್ತಾ ಬರ್ತಾ ನನಗೊಂದು ಆರು ವರ್ಷ ಇರ್ಬೇಕಂದಾಗ ನಮ್ಮಮ್ಮ ತೊಗೊಂಡೋಗಿ ಹಾಸ್ಟೆಲಲ್ಲಿ ಹಾಕ್ಬಿಡ್ತಾರೆ. ಆ ಫ್ರೀ ಹಾಸ್ಟೆಲಲ್ಲಿ ಹಾಕ್ಬಿಡ್ತಾರೆ. ನಮಗೆ ಏನು ಗಂಧ ಗಾಳಿ ಏನು ಗೊತ್ತಿಲ್ಲ ಆ ಟೈಮಲ್ಲಿ. ನನಗೆ ಏನು ಎತ್ತ ಪ್ರೀತಿ ಮಮಕಾರ ಏನಂದ್ರೆ ಏನೂ ಗೊತ್ತಿಲ್ಲ. ತೊಗೊಂಡೋಗಿ ಹಾಕ್ಬಿಟ್ರೆ ಆ ಟೈಮಲ್ಲಿ. ಸುಮಾರು ಒಂದು ಆರು ಏಳು ವರ್ಷ ಅಲ್ಲೇ ಓದ್ತೀವಿ. ಅದಾದಮೇಲೆ ನಮ್ಮಮ್ಮ ಕರ್ಕೊಂಬರ್ತಾರೆ, ಮತ್ತೆ ಅದೇ ಏರಿಯಾಗೆ ಬರ್ತೀನಿ. ಆರ್ ಜೆ ಎಸ್ ಅನ್ನೋ ಸ್ಕೂಲಲ್ಲಿ ಒಂದು ವರ್ಷ ಓದ್ತೀನಿ. ಸೊ ಅಲ್ಲಿ ಓದ್ತಿರ್ಬೇಕಂದಾಗೆ ಅಲ್ಲಿ ಆ ಏರಿಯಾ ಬಿಟ್ಟು ಕುಮಾರಸ್ವಾಮಿ ಲೇಟ್ಗೆ ನೇಟಿವ್ ಆಗ್ತೀವಿ. ಅಲ್ಲಿಂದ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೆ ಸ್ಕೂಲಲ್ಲಿ. ಅವಾಗ ನಾನು ಆರನೇ ಕ್ಲಾಸ್ ಅನ್ಕೊತೀನಿ ಮ್ಯಾಮ್. ಇಲ್ಲಿ ಕುಮಾರ ಕುಮಾರಸ್ವಾಮಿ ಲೇಟಿಂದ ನನ್ನ ತಂಗಿ <laughs> ಅವಳನ್ನು ಕೂಡ, ಅವಳಿಗೆ ಎರಡನೇ ಕ್ಲಾಸ್ ಏನೋ, ಕರ್ಕೊಂಡು ಬಸ್ಸಲ್ಲಿ ಇಲ್ಲಿಂದ ಬೊಮ್ಮನಹಳ್ಳಿಗೆ ಹೋಗಿ ಅಲ್ಲಿಂದ ವಾಪಸ್ ಕರ್ಕೊಂಡು ಬರ್ತಾಯಿದ್ದೆ.
ಅಯ್ಯೋ ಅಯ್ಯೋ.
<laughs> ಒಂದೊಂದು ಸರಿ ಒಂದೊಂದು ಸ್ಟೇಷನ್ ಮುಂದೆ ಒಂದೊಂದು ಸ್ಟಾಪ್ ಮುಂದೆನೇ ಹೋಗ್ಬಿಡ್ತಾ ಇದ್ವಿ.
ಹ್ಞೂ.
ಅಲ್ಲಿಂದ ಇಳ್ಕೊಂಡು ಮತ್ತೆ ನಡ್ಕೊಂಬರೋದು.
ಜೊತೆಗೆ ಈ ಸ್ಕೂಲ್ ಹುಡುಗರನ್ನ ಬಸ್ ಅವ್ರು ಹತ್ಸಲ್ಲ ಬೇರೆ.
ಹಾಂ, ಆ ಟೈಮಲ್ಲಿ ಹಂಗೆ ಇತ್ತು. ಬ ಅವಾಗ ನನ್ನ ಪುಣ್ಯ ಏನಂದರೆ ಪಾಸ್ ಅಂತ ಇತ್ತಲ್ಲ, ಅವಾಗ ಬರೀ ಈ ಸ್ಟಾಪಿಂದ ಈ ಸ್ಟಾಪ್ಗೆ ಅಷ್ಟೇ ಪಾಸು. ಅದು ಬಿಟ್ಟು ಬೇರೆ ಸ್ಟಾಪ್ ಹೋದ್ರೆ ಕೊಡೋಲ್ಲ, ಬಿಟ್ಟು ಇಳಿಸ್ಬಿಡ್ತಾ ಇದ್ರು.
ಹೌದು ಹೌದು ಹೌದು.
ಸೊ ನಂದು ಪಾಸ್ ಇತ್ತು, ನನ್ನ ತಂಗಿದ್ದಿರಲಿಲ್ಲ. ಚಿಕ್ಕ ಹುಡುಗಿ ಅಂದ್ಬಿಟ್ಟು ಏನು ಕೇಳ್ತಾ ಇರಲಿಲ್ಲ ಕೂಡ.
ಹ್ಞೂ ಹ್ಞೂ.
ಆದರೆ ಕೆ ಒಂದೊಂದು ಬಸ್ಸಲ್ಲಿ ಕಂಡಕ್ಟ್ರು ತುಂಬ ಪರಿಚಯ ಆಗ್ಬಿಡೋರು. ಡೈಲಿ ಅದೇ ರೋಡಲ್ಲೇ ಓಡಾಡ್ತಾ ಇರ್ತೀವಲ್ಲ, ಅವ್ರು ಬಂದ ತಕ್ಷಣ ಏನಪ್ಪ ತಿಂಡಿ ಆಯಿತಾ ಏನಾಯ್ತಾ ಅಂತ ಹಂಗೆ ಮಾತಾಡ್ಸೋದು. ನನ್ನ ತಂಗಿನೆಲ್ಲ ಚೆನ್ನಾಗಿ ಮುದ್ದಾಗಿ ಮುದ್ದು ಮಾಡೋದು, ಹಾಗೆಲ್ಲ ನಡೀತಾ ಇತ್ತು. ಅದಾದಮೇಲೆ ಅಲ್ಲಿಂದ ಬಿಟ್ಟು ಇಲ್ಲೇ ಓದ್ತೀನಿ. ಇಲ್ಲಿ ಟೆಂತ್ವರೆಗೂ.
ಅದು ಸರಿ, ನೀವು ಫ್ರೀ ಹಾಸ್ಟೆಲಿಂದ ಮನೆಗೆ ಬಂದ್ರಿ, ಜೊತೆಗೆ ತಂಗಿ ಬೇರೆ ಇದ್ಲು.
ಹಾಂ ಹಾಂ
ಇಬ್ಬರದ್ದು ಊಟ ತಿಂಡಿ ಇದೆಲ್ಲ ಮ್ಯಾನೇಜ್ ಮಾಡೋಕ್ಕೆ ನಿಮ್ಮ ಅಮ್ಮನ ಕೈಲಿ ಆಗ್ತಿತ್ತಾ?
ಹಾಂ ಅವಾಗ ನಮ್ಮಮ್ಮ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ರು ಆ ಟೈಮಲ್ಲಿ.
ಓಕೆ ಓಕೆ.
ಆವಾಗ ನಮ್ಮ ಅಣ್ಣನೂ ಅಷ್ಟೊತ್ತಿಗೆ ಡಿಗ್ರಿ ಕಂಪ್ಲೀಟ್ ಮಾಡ್ತಾ ಇದ್ದ, ಡಿಗ್ರಿ ಡಿಗ್ರಿ ಮಾಡ್ತಾ ಇದ್ದ ಆವಾಗ.
ಹ್ಞೂ
ಸೊ ನಮ್ಮ ಅದಾದಮೇಲೆ ಇಲ್ಲಿಗೆ ಕುಮಾರಸ್ವಾಮಿ ಲೇಔಟ್ಗೆ ಬಂದ್ಬಿಟ್ವಿ ಪ್ರಾಪರಾಗಿ. ನಮ್ಮ ಅಣ್ಣನೂ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು, ನಾನು ಆವಾಗ ಬೆಳಗ್ಗೆ ಎದ್ದು ಪೇಪರ್ ಹಾಕೋಕ್ಕೆ, ಹಾಲು ಹಾಕೋಕ್ಕೆ ಹಂಗೆ ಮಾಡ್ಕೊಂಡು ನಮ್ಮ ನಮ್ಮದು ನೀಡ್ಸ್ ನಾವು ನೋಡ್ಕೊತಾ ಹೋದೋ.
ಹ್ಞೂ
ಆಮೇಲೆ ಬರ್ತಾ ಬರ್ತಾ ನನ್ನ ಟೆಂತ್ ಮುಗೀತು, ಸ್ಕೂಲ್ ಟೈಮ್ ಆಗೋಯ್ತು. ಅದಾದಮೇಲೆ ಪಿ ಯು ಸಿಗೆ ಎಂಟ್ರಿ ಕೊಟ್ಟೆ. ಅವಾಗೇ ನನಗೆ ಜೀವನ ಅಂದರೆ ಏನು ಅಂತ ಗೊತ್ತಾಗಿದ್ದು ಸೀರಿಯಸ್ಲಿ. ನಾನು ಟೆಂತ್ವರೆಗೂ ಇವಾಗ ಬಂದ ಟೆಂತ್ವರೆಗೂ ಮನೆಯಿಂದ ಆಚೆ ಪ್ರಪಂಚ ನಾನು ನೋಡೇ ಇರಲಿಲ್ಲ.
ಹ್ಞೂ.
ಮನೆ ಸ್ಕೂಲು ಮನೆ ಸ್ಕೂಲ್ ಅಷ್ಟೇ ನನಗೆ ಗೊತ್ತಿದ್ದಿದ್ದು.
ಓದಲ್ ಹೇಗಿದ್ರಿ?
ಓದಲ್ಲ ಆ್ಯಾವ್ರೇಜ್ ಮ್ಯಾಮ್, ಟಾಪ್ ಅಂತ ಏನು ಹೇಳ್ಕೊಳಂಗಿಲ್ಲ. ಅರೆ ಮ್ಯಾಥ್ಸ್ ಒಂದು ಸಬ್ಜೆಕ್ಟ್ ಮಾತ್ರ ಏನೋ ಒಂಥರ ಫೇವ್ರೇಟ್ ಸಬ್ಜೆಕ್ಟು ಅಷ್ಟೇ.
ಹ್ಞೂ ಹ್ಞೂ
ಅದು ಅದೇನೇ ಕ್ಯಾಲ್ಕುಲೇಷನ್ ಅಂದರೆ ಟಪ ಟಪ ಮಾಡ್ಬಿಡ್ಬೋದು. ಯಾಕಂದರೆ ನಮ್ಮ ಮಂಜುಳಾ ಮೇಡಮ್ ಅಂತ ಒಬ್ರು ಇದ್ದರು ಆವಾಗ ಸ್ಕೂಲ್ ಟೈಮಲ್ಲಿ. ಮಾಡಿಲ್ಲ ಅಂದರೆ ತಲೆ ಮೇಲೆ ಮಟ್ಕೋರು, ಅಷ್ಟು ನೋವುದಿಲ್ಲ ಅಂದರೆ ಜುಟ್ಟಿಟ್ಕೊಂಡು ಗೋಡೆ ಹೊಡ್ಸ್ಬಿಡೋರು.
ಹ್ಞೂ.
ಸೊ ಒಂದು ಬೈಕ್ ಕಲ್ತ್ಕೊಂಡ್ಬಿಡ್ತಾ ಇದ್ವಿ. ಅವ್ರು ಹೇಳ್ಬೇಕಂದ್ರೆ ನಾನು ಟೆಂತ್ ಪಾಸ್ ಆಗಕ್ಕೆ ಅವರೇ ಕಾರಣ, ಒಂಥರ ರೀಸನ್. ಹೋಗಿ ಅವ್ರ ಮನೇಲಿ ಕೂತ್ಕೊಂಡು ಮ್ಯಾಮ್ ಇದು ಡೌಟು ಮ್ಯಾಮ್ ಇದು ಡೌಟು ಮ್ಯಾಮ್, ಇವಾಗೂ ನೆನ್ಸ್ಕೊತೀನಿ ಅವ್ರನ್ನ. ಅವರು ಅಷ್ಟೇ ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ಹಂಗೆ ಒಂದೊಂದು ಒಂದೊಂದು ಟೀಚರ್ ಹತ್ರ ಸ್ಪೆಷಲ್ ಆಗಿಬಿಟ್ಟಿದೀವಿ ಹಂಗೆ ನಾವು.
ಹೌದು ಹೌದು ಹೌದು.
ಅದಾದಮೇಲೆ ಹಾಂ ಸೀರಿಯಸ್ಲಿ ನನಗೆ ಅವರು ಮಂಜುಳಾ ಮೇಡಮ್ ಅಂತಿದ್ದಾರೆ ಅವರು.
ಕೆಲವು ಗುರುಗಳು ನಮ್ಮ ಜೀವನ ರೂಪಿಸೋದಕ್ಕೆ ಕಾರಣ ಆಗ್ಬಿಡ್ತಾರೆ.
ಆ ಟೈಮಲ್ಲಿ ನಮ್ಮ ಪ್ರಿನ್ಸಿಪಲ್ ಧನಂಜಯ್ ಸರ್ ಅವರು ಅಷ್ಟೇ, ಬೆಳಗಿನ ಜಾವ ಆರು ಗಂಟೆಗೆ ಬಂದು ನಮ್ಮನೆಗೆ ನಮ್ಮನ್ನ ಎಬ್ಬರಿಸಿ ಕೂರಿಸಿ ಓದಿಸಿ ನಮ್ಮ ಪ್ರಿನ್ಸಿಪಲ್ ಆ ಥರ ಮಾಡ್ತಾಯಿದ್ರು ಸ್ಕೂಲಲ್ಲಿ.
ಧನಂಜಯ್ ಅಂತ ಅವರು ತುಂಬ ಒಳ್ಳೆ ಪ್ರಿನ್ಸಿಪಲ್ಲು.
ಹ್ಮ್.
ಅದಾದಮೇಲೆ ನಾನು ಸ್ಕೂಲ್ ಬಿಟ್ಟು ಕಾಲೇಜಿಗೆ ಬಂದೆ. ಆವಾಗ ಫಸ್ಟ್ ಪಿ ಯು ಸಿ, ನಿಜ ಹೇಳ್ತೀನಿ, ನನ್ನ ಹತ್ರ ಇದ್ದಿರೋದೇ ನಾಲ್ಕು ಜೊತೆ ಬಟ್ಟೆ. ಆವಾಗ ಕಲರ್ ಡ್ರೆಸ್, ಯೂನಿ ಸ್ಕೂಲ್ ಇರೋವರೆಗೂ ಯೂನಿಫಾರ್ಮು ಆಗೋಯ್ತು, ಓಕೆ.
ಹೌದು, ಹೌದು, ಹೌದು.
ಪಿ ಯು ಸಿಗೆ ಬರ್ತೀನಿ, ನಾಲ್ಕು ಜೊತೆ ಬಟ್ಟೆ ಅಷ್ಟೇ. ಒಂದು ವಾರಕ್ಕೆ ಎರಡು ಜೊತೆ ಆದರೆ ಇನ್ನೊಂದು ವಾರಕ್ಕೆ ಇನ್ನೆರಡು ಜೊತೆ, ಆ ಥರ ಹಂಗೆ ರೊಟೇಷನ್ ಮಾಡಿ ಹಾಕೋತಾ ಇದ್ದಿದ್ದು ಬಟ್ಟೆಗಳು. ಅದೇ ವರ್ಷ ನನ್ನ ಬರ್ತಡೇ ಬರುತ್ತೆ. ನಮ್ಮಮ್ಮ ಹತ್ರ ಕೇಳ್ತೀನಿ, ಮಮ್ಮಿ ಬರ್ತಡೇ ಕೊಡಿಸು ಅಂತ. ನಮ್ಮಮ್ಮ ಹತ್ರ ಕಾಸಿರಲ್ಲ. ಸೆವೆಂಟಿ ಫೈವ್ ರುಪೀಸ್ ಕೊಟ್ಬಿಟ್ಟು ಒಂದು ಹಾಫ್ ಸ್ಲೀವ್ ಶರ್ಟ್ ಕೊಡಿಸ್ತಾರೆ. ಆ ಶರ್ಟ್ ಇದುವರೆಗೂ ನಾನು ಹಾಕಿಲ್ಲ, ಹಂಗೆ ಇಕ್ಕಿದ್ದೀನಿ. ಅದು ನೋಡಿದಾಗೆಲ್ಲ ಬ್ರ್ಯಾಂಡೆಡ್ ಬಟ್ಟೆ ತಗೋಬೇಕು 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 ಅಂತ ಒಂದು ಛಲ ಉಂಟಾಯಿತು. ಆವತ್ತು ನಾನು ಅದೇ ರೆಗ್ಯುಲರಾಗಿ ಹೋದೆ, ಹೆಂಗೆ ಹೋಗ್ತೀನಿ ಹಂಗೆ ಹೋದೆ ಕಾಲೇಜ್ಗೆ. ಬರ್ಡೇ ಅದು ಸುಮ್ಮನೆ ಎತ್ತಿಕ್ತು, ಇವಾಗೂ ಐತೆ ಆ ಶರ್ಟು, ನಾನು ಇವಾಗೂ ಹಂಗೆ ಇಕ್ಕಿದ್ದೀನಿ, ಐರನ್ ಮಾಡಿ ಹಂಗೆ ಇಕ್ಕಿದ್ದೀನಿ, ಇದುವರೆಗೂ ಒಂದು ಸತಿನೂ ಹಾಕಿಲ್ಲ. ನಾ ಮೆಮೊರಿ ಇದ್ದಂಗೆ.
ಒಂಥರ ಅದು ಇದು ಮೆಮೊರಿ ಇದ್ದಂಗೆ. ಆ, ನನ್ನ ಗುರ್ತು ಗು- ಜೀವನದ ಗುರಿ ಇಲ್ಲಿದೆ ಅಂತ.
ಇವಾಗ ಮ್ಯಾಮ್ ನನ್ನ ಅಲ್ಮಾರಿ ತೆಗೆದ್ರೆ ಬಟ್ಟೆಗಳು ದಬ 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 ಅಂತ ಬಿದ್ದೋಗುತ್ತೆ ಆ ಥರ. ಸೆಕೆಂಡ್ ಪಿ ಯು ಸಿಗೆ ಬಂದಮೇಲೆ ನನಗೆ, ಅಂದರೆ ಫಸ್ಟ್ ಪಿ ಯು ಸಿ ಒಂದು ಮಿಡ್ ಆಫಲ್ಲೇ ಗಣೇಶ ಕೂರಿಸ್ತಾರಲ್ಲ ಮ್ಯಾಮ್, ಅವಾಗ ಟಮಟೆ ಎಲ್ಲ ಹೊಡಿತಾರಲ್ಲ, ಅವಾಗ ಸಣ್ಣ ಪುಟ್ಟ ಚಿಕ್ಕ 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 ಫ್ಲಿಪ್ ಮಾಡ್ತಾ ಇದ್ದೆ. ಒಬ್ಬರು ನಮ್ಮ ರೋಡಲ್ಲೇ ಕಿರಣ್ ಅಂತ ಒಬ್ಬರು ಇದ್ರು. ಅವ್ರೇನು ಮಾಡಿದ್ರು, ಕರ್ಕೊಂಡೋಗಿ ನಮ್ಮ ಗುರುಗಳನ್ನ ಪರಿಚಯ ಮಾಡಿಸಿದ್ರು, ಆ್ಯಕ್ಷನ್ ಮೂರ್ತಿ ಅಂತ. ಅವರೇ ನಮಗೆ ಬೇಸ್ಮೆಂಟು ಜಿಮ್ನಾಸ್ಟಿಕ್ಸ್ಗೆ. ಸೊ ಅವರು ಒಂದು ಬೇಸಿಕ್ಸ್ ಅಂತ ಹೇಳ್ಕೊಟ್ರು, ಒಂದು ಒಂದು ತ್ರೀ ಫೋರ್ ಮಂತ್ಸ್ ಹೇಳ್ಕೊಟ್ರು. ಆಮೇಲೆ ಫ್ಲಿಪ್ಸ್ ಹೆಂಗೆ ಮಾಡೋದು ಏನು ಪ್ರತಿಯೊಂದು ಹಂಗೆ ಕಲಿತಾ ಕಲಿತಾ ಒಂದು ವರ್ಷ ಆಗೋಯ್ತು ಮ್ಯಾಮ್. ಫಸ್ಟ್ ದಿವಸ ಶೂಟಿಂಗ್ ಅಂತ ನಾನು ಆ್ಯಕ್ಚುಲಿ ಶೂಟಿಂಗ್ಗೆ ಅಂತ ನಾನು ಅದನ್ನು ಕಲೀಲೇ ಇಲ್ಲ, ಸುಮ್ಮನೆ ಹೋದೆ.
ಹ್ಮ್.
ಕ ಏನೋ ಒಂದು ಎಕ್ಸ್ಟ್ರಾ ಟ್ಯಾಲೆಂಟು ಕಲ್ತ್ಕೊಳ್ಳೋಣ ಅಂತ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಕಾಲೇಜಲ್ಲಿ ಡ್ಯಾನ್ಸ್ಗೂ ಅದಕ್ಕೂ ಇದಕ್ಕೆ ಅಂತ ಹೋಗ್ತಾ ಶೂಟಿಂಗ್ ಹೋಗಿ ಬರ್ತೀಯಾ ಅಂತ ಕೇಳಿದ್ರು. ನಮ್ಮ ಮನೆಯವರು ಸ್ವಲ್ಪ ಭಯ, ಶೂಟಿಂಗು ಯಾವತ್ತೂ ನೋಡಿಲ್ಲ ಏನಿಲ್ಲ. ನಮ್ಮ ತಂದೆಗೆ ಆಸೆ ಇತ್ತು,
ಅದು ಅಲ್ಲಿಗೆಲ್ಲ ಹೋಗ್ಬಿಟ್ರೆ ಇಲ್ಲಿ ಏನೋ ವಿದ್ಯೆ ಹಾಳಾಗೋಗತ್ತೆ ಅಂತ.
ಹ್ಞೂ ಕಾಲೇಜ್ ಏನಾಗ್ಬಿಡುತ್ತೆ, ಲೈಫ್ ಹಾಳಾಗ್ಬಿಡುತ್ತೆ ಅಂತ ಅವ್ರಿಗೆ ಭಯ. ನಮ್ಮ ತಂದೆಗೆ ತುಂಬ ಆಸೆ ಇತ್ತು, ಅವರು ಸಿನಿಮಾದಲ್ಲಿ ಮಾಡಬೇಕು ಮಾಡಬೇಕು ಅಂತ. ನಾನು ಫಸ್ಟ್ ಡೇ ಶೂಟಿಂಗ್ ಹೋಗ್ತೀನಿ, ನಾಲ್ಕು ದಿವಸ ಇದೆ ಶೂಟಿಂಗು. ಫಸ್ಟ್ ಟೂ ಡೇಸು ಸುಮ್ಮನೆ ನಿಂತ್ಕೊತೀನಿ. ಯಾರೋ ಹೊಸಬ್ರು ರಾಕೆಟ್ ವಿಕ್ರಮ್ ಮಾಸ್ಟ್ರು ಅಂತ, ನಾನು ಅವತ್ತೇ ಫಸ್ಟ್ ಟೈಮ್ ಅವ್ರನ್ನ ನೋಡ್ತಾ ಇರೋದು. ಸೊ ಹೋಗ್ತೀನಿ, ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೀನಿ, ನನ್ನ ಹೆಸರು ನಾನು ಇಂಟ್ರೊಡ್ಯೂಸ್ ಮಾಡ್ಕೊತೀನಿ, ಏನೇನು ಮಾಡ್ತೀವಿ ಅಂತ ಕೇಳ್ತಾರೆ. ಎಲ್ಲ ಥರ ಮಾಡ್ತೀನಿ ಮಾಸ್ಟರ್. ಸರಿ ಆಯಿತು. ಎರಡು ದಿವಸ ಸುಮ್ಮನೆ ಕೂರಿಸಿದ್ರು, ಏನು ಮಾಡಲಿಲ್ಲ. ಮೂರನೇ ದಿವಸ ಕರ್ಸಿದ್ರು, ಸಣ್ಣ ಪುಟ್ಟ ಮಾಡ್ತೀಯ, ಅದು ಟ್ರಾಂಪುಲಿನ್ ಅಂತ ಒಂದು ಬರುತ್ತೆ, ರಬ್ಬರ್ದು ಜಂಪ್ ಮಾಡೋದು, ಅದನ್ನು ತುಳಿದು ಕಾರೊಂದು ಹಳೇ ಕಾರದ್ದು ಜೀಪ್ ಅದು, ಆ ಜೀಪ್ ಬಾನೆಟ್ ಮೇಲೆ ಉಲ್ಟಾ ಬೀಳ್ಬೇಕು ಹಿಂಗೆ ಬೆನ್ನ ಮೇಲೆ, ತುಳಿದ್ಬಿಟ್ಟು ಬೀಳ್ತೀಯಾ ಅಂತ ಕೇಳಿದ್ರು. ಹ್ಞೂ ಮಾಸ್ಟರ್ ಬೀಳ್ತೀನಿ, ಗೊತ್ತಿಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು. ತುಳಿದು ದಬ್ಬ ಅಂತ ಬಿದ್ದೆ, ಐಟಿಂದ ದಬ್ಬ ಅಂತ ಬಿದ್ದೆ, ಬೆನ್ನು ನೋವು ಬಂತು, ಇಲ್ಲಿ ಕುತ್ತಿಗೆ ಬೇರೆ ಹಿಡ್ಕೊಂಡ್ಬಿಡ್ತು. ಆರೆ ನೋಡಿದೆ ಬಾನೆಟ್ ಹೊಡೆದೋಗ್ಬಿಟ್ಟೈತೆ.
ಅಯ್ಯೋ!
ಆರೆ ಅವ್ರಿಗೆ ಶಾರ್ಟ್ ಮಸ್ತಾಗಿ ಬಂತು, ಓ ಸೂಪರ್ ಚೆನ್ನಾಗಿ ಬಂತು ಚೆನ್ನಾಗಿ ಬಂತು. ಫಸ್ಟ್ ಶಾಟೇ ಟೇಕು ಕ್ಲಿಕ್ ಆಗೋಯ್ತು. ಸೊ ಆವಾಗ ಅಲ್ಲಿಂದ ನನಗೆ ಶೂಟಿಂಗ್ ಒಂದು <laughs> ಜೀವನ ಸ್ಟಾರ್ಟ್ ಆಯಿತು ಮ್ಯಾಮ್. ಐನೂರು ರೂಪಾಯಿ ನಾಲ್ಕು ದಿ ಅಲ್ಲ, ಒಂದು ದಿವಸ ಫುಲ್ಲು ಮಾಡಿದ್ದಕ್ಕೆ
ಆ ಥರ ಬಿದ್ದಿದ್ದಕ್ಕೆ. ಅಬ್ಬಾ!
ಹ್ಮ್.
ಐನೂರು ರೂಪಾಯಿ ಕೊಟ್ಟರು, ಎರಡೊತ್ತು ಊಟ. ಅದನ್ನು ಅಲ್ಲಿ ಇಲ್ಲಿ ಮೂಲೆಯಲ್ಲಿ ನಿಂತ್ಕೊಂಡು ತಿನ್ಬೇಕಷ್ಟೇ. ಐನೂರು ರೂಪಾಯಿ ಕೊಟ್ಟರು ಮ್ಯಾಮ್. ನಾಲ್ಕು ದಿವ್ಸಕ್ಕೆ ಟೋಟಲ್ ಸಾವಿರ ರೂಪಾಯಿ ಕೊಟ್ಟರು ಅಷ್ಟೇ ಆವಾಗ ನಾಲ್ಕು ದಿವಸ. ಅದಾದಮೇಲೆ ಇನ್ನೊಂದೆರಡು ಶೋ ಬೇರೆ ಅಲ್ಟಿಮೇಟ್ ಶಿವು ಅಂತ ನೆಕ್ಸ್ಟ್ ಮಾಸ್ಟರ್ ಸಿಕ್ ಹಂಗೆ ಟಚ್ ಒಬ್ಬರಿಂದ ಅವರು ಅವರು ದಿನ ಸಾವಿರ ರೂಪಾಯಿ ಅಂದ್ಬಿಟ್ಟು ಕರ್ಕೊಂಡು ಹೋಗೋರು.
ಹ್ಮ್, ಹ್ಮ್. ಹ್ಮ್.
ಕರ್ಕೊಂಡೋಗಿ ಒಂದಷ್ಟು ಸಿನಿಮಾ ಅವ್ರ ಹತ್ರ ಕಲ್ತ್ಕೊಂಡೆ, ಕೆಲಸ ಏನು ಅಂತ ಕಲ್ತ್ಕೊಂಡೆ. ಅದಾದಮೇಲೆ ಟಚ್ ಬೆಳೀತಾ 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 ನೆಟ್ವರ್ಕ್ ಸ್ವಲ್ಪ ದೊಡ್ಡದಾಗೋಯ್ತು ಮ್ಯಾಮ್.
ನೆಟ್‌ವರ್ಕ್
ಒಳ್ಳೊಳ್ಳೆ ಮಾಸ್ಟರ್ ಕಡೆಯಿಂದ ಕಾಲ್ ಬಂತು, ಚೆನ್ನಾಗಿ ಒಳ್ಳೆ ವರ್ಕರ್ ಅಂತ್ಯ, ಕರೀರಿ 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 ಅಂತ ದೊಡ್ಡ ದೊಡ್ಡ ಮಾಸ್ಟರ್ ಹತ್ರದಿಂದೆಲ್ಲ ಕಾಲ್ ಬಂತು. ಎಲ್ಲ ಕಡೆ ಮಾಡಿ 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 ಒಂದು ಹಂತಕ್ಕೆ ಬಂದ್ಬಿಟ್ಟೆ. ಇವಾಗ
ಇದ್ರ ಮಧ್ಯದಲ್ಲಿ ನಿಮ್ಮ ಕಾಲೇಜ್ ಎಜುಕೇಷನ್ ಏನಾಯ್ತು?
ಮಾಡ್ತಾ ಇದ್ದೆ ಮ್ಯಾಮ್. ನಮ್ಮ ರಘು ಸರ್ ಇದ್ದಿದ್ದಕ್ಕೇನೆ ನನಗೆ ನನಗೆ ಶೂಟಿಂಗ್ ಎಲ್ಲ ಹೋಗೋಕೆ ಚಾನ್ಸ್ ಸಿಗ್ತಾ ಇದ್ದಿದ್ದು. ನಾನು ಅವ್ರಿಗೆ ಫಸ್ಟೇ ಹೇಳಿ ಇನ್ಫಾರ್ಮ್ ಮಾಡಿದ್ದೆ, ಸರ್ ಈ ಥರ ನಾನು stunt ಮ್ಯಾನು, ಶೂಟಿಂಗ್ಸ್ ಎಲ್ಲ ಇರುತ್ತೆ ಅವಾಗವಾಗ, ಜೊತೆಗೆ ನಾನು ಸ್ಪೋರ್ಟ್ಸ್ ಕೂಡ ಆಡ್ತಾ ಇರ್ತೀನಿ, ಅದನ್ನು ಹೋಗ್ತಾ ಇರ್ತೀನಿ, ನನಗೆ ಪರ್ಮಿಷನ್ ಬೇಕು, ಅಟೆಂಡೆನ್ಸ್ ಬಗ್ಗೆ ಕನ್ಸೆಷನ್ ಬೇಕು ಅಂತ ಕೇಳಿದ್ದಕ್ಕೆ ಸರಿ ಆಯಿತು ಅಂತ ಹಿಂದೆ ಮುಂದೆ ಯೋಚನೆ ಮಾಡಿಲ್ಲ, ಓಕೆ ಹೇಳ್ಬಿಟ್ರು.
ಓಕೆ. ಹ್ಮ್. ಹ್ಮ್. ಹ್ಮ್, ಹ್ಮ್.
ನನಗೆ ಅವಾಗಿಂದ ಅಟೆಂಡೆನ್ಸೇ ಕೊಡ್ತಾ ಇರಲಿಲ್ಲ, ಅಂತ ತಗೊಳ್ತಾ ಇರಲಿಲ್ಲ.
ಸ್ಪೋರ್ಟ್ಸ್ ಯಾವುದ್ರಲ್ಲಿದ್ರಿ?
ನಾವು ಕಬಡ್ಡಿಯಲ್ಲಿದ್ದೆ ಮ್ಯಾಮ್, ಕಬಡ್ಡಿ ಮತ್ತು ಅಥ್ಲೆಟು.
ಓಹ್! ಓಕೆ, ಓಕೆ.
ಸೊ ಹಾಗಾಗಿ ಹಂಗೆ ಎಲ್ಲ ಮಾಸ್ಟರ್ಗಳು ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕಾಲೇಜ್ಗೆ ಹೋದಾಗೂ ಅಷ್ಟೇ, ಕಾಲೇಜ್ ಅಂದರೆ ಈ ಸಣ್ಣ ಯಾವಾಗ ಸೀರಿಯಲಲ್ಲೆಲ್ಲ ಜಾಸ್ತಿ ಬರ್ತಾಯಿದ್ವಿ, ಫೈಟ್ ಅಂದರೆ ಸೀರಿಯಲ್ಸ್ ಅವಾಗ ಜಾಸ್ತಿ, ಸತ್ಯ ಅಂತೆ, ಕಮಲಿ ಅಂತೆ, ಯಾವುದಾದ್ರು ಸೀರಿಯಲ್ ಜೀ ಕನ್ನಡ ಕಲರ್ಸ್ ಕನ್ನಡದಲ್ಲಿ. ಅವಾಗ ಕಾಲೇಜ್ಗೆ ಹೋದಾಗ ಕಾಲೇಜಲ್ಲೂ ಅಷ್ಟೇ, ಏಯ್ ನೀನು ಆ ಸೀರಿಯಲಲ್ಲಿ ಬಂದಿದೆ ತಾನೇ, ಈ ಸೀರಿಯಲ್ ಬಂದಿದೆ ಅಂತ ಒಂಥರ ಪಾಪ್ಯುಲಾರಿಟಿ <laughs> ಕಾಲೇಜಲ್ಲಿ. ಎಲ್ಲರೂ ಚೆನ್ನಾಗಿ, ಏಯ್ ಬ್ರೋ ಚೆನ್ನಾಗಿ ಮಾಡ್ತೀರಾ ಬ್ರೋ, ಚೆನ್ನಾಗಿ ಮಾಡ್ತೀರಾ, ನಮಗೂ ಹೇಳ್ಕೊಡಿ ನಮಗೂ ಹೇಳ್ಕೊಡಿ ಅಂತ. ಸೊ ಹಂಗೆ ಆ ಥರ ಹೋಗ್ತಾ ಇತ್ತು. ನನ್ನ ಸರ್ರಿಗೆ ಹೇಳಿಲ್ಲ ನಾನು ಕಬಡ್ಡಿ ಪ್ಲೇಯರು ಅಂತ. ನಮ್ಮ ರಘು ಸರ್ ಇದ್ಕೊಂಡು ನಾನು ಹೋಗಿ ಆಡ್ಬಿಟ್ಟೆ. ಅವಾಗ ಕಾಲೇಜ್ ರಾಜಸ್ಥಾನ್ಗೆ ಹೋಗಿದ್ದಿದ್ದೆ ಕಬಡ್ಡಿ ಆಡೋದಕ್ಕೆ, nationals nationals fifteen days ಏನೋ ಇತ್ತು, ಹೋಗಿ ಪಾರ್ಟಿಸಿಪೇಟ್ ಮಾಡಿ ಗೆದ್ವಿ.
ಯಾವ ಯಾವ ಇದಕ್ಕೆ ಹೋಗಿದ್ರಿ? ಯಾವ level? Nationals. ಓಹ್! Okay. ಹ್ಮ್.
ಅಲ್ಲಿವರೆಗೂ ನಾನು ಒಂದು ನ್ಯೂಸ್ ಹೇಳಿರಲಿಲ್ಲ ಅವ್ರಿಗೆ, ನಮ್ಮ ಸರ್ಗೆ. ಗೆದ್ದಾದಮೇಲೆ ಟ್ರೋಫಿ ಮತ್ತು ಸರ್ಟಿಫಿಕೇಟು ಮೆಡಲ್ನ ಹಿಡ್ಕೊಂಡು ಗ್ರೂಪ್ಗೆ ಹಾಕಿದೆ. ನಮ್ಮ ಕಾಲೇಜ್ ಗ್ರೂಪ್ ಅವಾಗ ಆನ್ಲೈನ್ ಕ್ಲಾಸಲ್ಲಿ ಮ್ಯಾಮ್ ಗ್ರೂಪ್ ಇತ್ತು, ಆ ಗ್ರೂಪಲ್ಲಿ ಹಾಕಿದೆ. ಟಕ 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 ಅಂತ ಎಲ್ಲಾರ್ದು ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಅಂತ ಮೆಸೇಜಸ್ ಬಂದ್ಬಿಡೋದು ಪಟ್ ಪಟ್. ನಮ್ಮ ಸರ್ ಇದ್ಕೊಂಡು ಪರ್ಸ್ನಲಿ ಅವ್ರು ಪರ್ಸ್ನಲಿ ಮೆಸೇಜ್ ಹಾಕಿ ಕಂಗ್ರ್ಯಾಟ್ಸ್ ಹೇಳಿದ್ರು. ಖುಷಿ ಆಯಿತು. ಅದು ಅಲ್ಲಿಂದ ಕಾಲೇಜ್ಗೆ ಹೋಗಿದ ತಕ್ಷಣ ಮೀಟ್ ಮಾಡಿದ ತಕ್ಷಣ ಎಲ್ಲರೂ ಕಾಲೇಜ್ ಅಂದರೆ ಒಂಥರ ಫುಲ್ ಕಾಲೇಜ್ಗೆ ಫೇಮಸ್ ಆಗೋಯ್ತು. ನಮ್ಮ ಮೇಡಮ್ ಅರ್ಚನಾ ಮೇಡಮ್ ಅಂತ ಒಬ್ರಿದ್ರು, ಅವ್ರೇನು ಮಾಡ್ಬಿಟ್ಟಾರೆ ಆ ಫೋಟೋನ ತೆಗೆದು ನಮ್ಮ ಕಾಲೇಜ್ ಇನ್ಸ್ಟಾ ಪೇಜಲ್ಲಿ ಹಾಕ್ಬಿಟ್ಟಿದ್ರು. students ಎಲ್ಲ ನೋಡಿದ್ರೆ ನಾನು ಕಾಲೇಜ್ ಯಾವಾಗ ಆನ್ಲೈನ್ ಕ್ಲಾಸ್ ಮುಗೀತು ಕಾಲೇಜ್ಗೆ ಎಂಟ್ರಿ ಕೊಟ್ಟು, ಏ ನೀನೇ ತಾನೇ ನ್ಯಾಷನಲ್ ಪ್ಲೇಯರು ಅಂತ ಮತ್ತೆ ಇನ್ನೊಂದ್ಸರಿ ಒಂಥರ ಸ್ಟಾರ್ಡಮ್ ಸ್ಟಾರ್ಟ್ ಆಗೋಯ್ತು.
ಸೆಲೆಬ್ರೇಷನ್. <laughs>
ಎಲ್ಲರೂ ಬ್ರೋ ಚೆನ್ನಾಗಿ ನಮಗೂ ಹೇಳ್ಕೊಡಿ ಬ್ರೋ ಕಬಡ್ಡಿ, ನಾವು ಆಡ್ತೀವಿ ಆಡ್ತೀವಿ. ನಮ್ಮ ಕಾಲೇಜಲ್ಲಿ ಆಮೇಲೆ ನಮ್ಮ ಸರ್ರೇ ಖುದ್ದಾಗಿ ರೆಕಮೆಂಡ್ ಮಾಡಿ ಒಂದು ಟೀಮ್ ರೆಪ್ರೆಸೆಂಟ್ ಮಾಡಿದ್ರು. ಆ ಟೀಮ್ಗೆ ಅಂದರೆ ಒಂದು ಸ್ವಲ್ಪ ಕಬಡ್ಡಿ ನಾಲೆಜ್ ಬಗ್ಗೆ ಅಷ್ಟೊಂದು ಏನೂ ಗೊತ್ತಿರಲಿಲ್ಲ. ಒಂದು one month one and half month ಅವ್ರಿಗೆ ಟ್ರೈನ್ ಮಾಡಿ ಮತ್ತೆ ಅವ್ರನ್ನ ಕರ್ಕೊಂಡು ಎರಡೇ ತಿಂಗಳಲ್ಲಿ ಮಧ್ಯಪ್ರದೇಶ್ಗೆ ಹೋಗ್ತೀವಿ ನ್ಯಾಷನಲ್ಸ್ ಆಡೋದಕ್ಕೆ. ವಿನ್ನರ್ ಅಂತೂ ಆಗಲಿಲ್ಲ, ರನ್ನರ್ ಅಪ್ ಆದ್ರಿ ಆದ್ವಿ. ನಾ ಅಲ್ಲಿಂದ ಟ್ರೋಫಿ ತೊಗೊಂಡು ನಮ್ಮ ಕಾಲೇಜಿಗೆ ಬರ್ತೀವಿ. ನಮ್ಮ ಸರ್ ಹಿಂಗೆ ಚೇರ್ ಮೇಲೆ ಕೂತಿರ್ತಾರೆ, ಎದ್ದು ಬಂದು ಟೈಟಾಗಿ ಹಗ್ ಮಾಡಿಬಿಡ್ತೀವಿ ಅಂತಾರೆ, I proud of you, you did it ಅಂತ.
ಆ ಒಂದು ಮೂಮೆಂಟ್ ಸಕ್ಕತ್ತಾಗಿತ್ತು.
ನಿಮ್ಗೆ ಎಷ್ಟು ಎಮೋಷನ್ಸ್ ಹೈ ಇರ್ಬೇಕು ಅವಾಗಲ್ಲ.
ಯಪ್ಪ, ಇವಾಗ ನೆನ್ಸ್ಕೊಂಡ್ರೆ ಮೈಯೆಲ್ಲ ಜುಮ್ ಅಂತ ಇದೆ.
<laughs>
ಆದರೆ ತುಂಬ ಸಪೋರ್ಟ್ ಮಾಡೋರು. ಸ್ಪೋರ್ಟ್ಸ್ ಅಂದರೆ ಸಾಕು. ಅಂದರೆ ನಮಗೇನಂದರೆ ಹೋಗಿ ಬರೋದಕ್ಕೆ ಖರ್ಚು, ಸ್ಪಾನ್ಸರ್ಶಿಪ್ ಯಾರೂ ಇರ್ತಾ ಇರಲಿಲ್ಲ. ಅಂದರೆ ಯಾರೂ ನಂಬ್ತಾ ಇರಲಿಲ್ಲ ನಮ್ಮನ್ನ, ನಾವು ಆಡ್ತೀವಿ ಅಂದರೆ. ನಮ್ಮ ಸರ್ರು ಅಂದರು ಕಾಲೇಜ್ ಕಡೆಯಿಂದ ಜರ್ನಿಗೆ ಅಂತ ಒಂದು ಸ್ವಲ್ಪ ದುಡ್ಡು ಕೊಡಿಸೋರು, ಒಂದು ಅರ್ಧ ಅಮೌಂಟನ್ನು ಹಾಕ್ಸೋರು. ಆದರೆ ನಮಗೆ ಅಲ್ಲಿ ಎಂಟ್ರಿ ಫೀಸೇ ಒಬ್ಬೊಬ್ರ ಕಡೆಯಿಂದ ಎರಡೂವರೆ ಸಾವಿರ ಮೂರು ಸಾವಿರ ಹಂಗಿರೋದ್ರಿಂದ ನಾನೇನು ಮಾಡ್ತಾಯಿದ್ದೆ, ಸೊ ನನ್ನ ಕಡೆಯಿಂದ ಇಲ್ಲಿ ಲೋಕಲಲ್ಲಿ ಯಾರ್ಯಾರಿದೆ ನಮ್ಮ ಏರಿಯಾ ಹತ್ರ ಅವ್ರ ಹತ್ರ ಎಲ್ಲ ಸ್ಪಾನ್ಸರ್ಶಿಪ್ನ ಕಲೆಕ್ಟ್ ಮಾಡಿ ಆಗ ಅಂದರೆ ಇವಾಗ ದುಡ್ಡು ಅಡ್ಜಸ್ಟ್ ಆಗದೆ ಇರೋ ಹುಡುಗರಿಗೆಲ್ಲರಿಗೂ ನನ್ನ ಕೈಯಾರೆ ನಾನು ಅವ್ರಿಗೆ.
ಯಾಕಂದ್ರೆ ಆ ಕಷ್ಟ ನಿಮಗೆ ಗೊತ್ತು ಅದು ಹೇಗೆ ಅಂತ. <laughs>
ಸೊ ಹಾಗಾಗಿ ಒಂದು ಐದು ಹದಿನಾಲ್ಕು ಜನ ಹೋಗಿದ್ರಲ್ಲಿ ಒಂದು ಐದಾರು ಜನಕ್ಕೆ ನನ್ನ ಕಡೆಯಿಂದ ನಾನು entry fees with shoes, match shoes ಕೂಡ ಕೊಡಿಸಿ ಕರ್ಕೊಂಡು ಹೋಗಿ ಗೇಮ್ ಆಡಿಸಿ ಕರ್ಕೊಂಡ್ಬಂದಿದ್ದೆ.
ಅವರೆಲ್ಲ ಈಗ ಅವ್ರಿಗೆಲ್ಲ ನೀವು ಹೀರೋ ಇವಾಗ.
ಹಂಗ ಅಂದರೆ ಇವಾಗ ಆ್ಯಕ್ಚುಲಿ ನಾನು ಇವಾಗ ಸ್ಪೋರ್ಟ್ಸ್ ಬಿಟ್ಬಿಟ್ಟೆ ಮ್ಯಾಮ್.
<laughs> ಹ್ಮ್.
ಸೊ ರೀಸೆಂಟಾಗಿ ಲಿಗಾಮೆಂಟ್ ಆಯಿತು, ಬಿದ್ದು ಪ್ರಾಕ್ಟೀಸ್ ಮಾಡ್ಬೇಕಂದಾಗ ಬಿದ್ದು ನೀ ಇಂಜುರಿ ಆಯಿತು. ಸೊ ನಮ್ಮ ಅಂದರೆ ನನ್ನ ಜೊತೆ ನನ್ನ ಟೀಮ್ ಹುಡುಗರೆಲ್ಲ ಇನ್ನೂ ಪ್ರಾಕ್ಟೀಸಲ್ಲಿದ್ದಾರೆ. ಒಬ್ಬೊಬ್ಬರು ಇವಾಗ ಮೊನ್ನೆ ಎಲ್ಲ ನನ್ನ ಫ್ರೆಂಡ್ ಒಬ್ಬ ವಿಕಾಸ್ ಅಂತ ಹೇಳಿ ಬೆಂಗಳೂರು ಅಫಿಷಿಯಲ್ ಪೇಜಲ್ಲೆಲ್ಲ, ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಪೇಜಲ್ಲೆಲ್ಲ ಹೋಗಿ ಆಡ್ಕೊಂಬಂದಿದ್ದಾರೆ, ನೋಡ್ಕೊಂಬಂದಿದ್ದಾರೆ. ಚೆನ್ನಾಗಿ ಅಂದರೆ ಒಳ್ಳೊಳ್ಳೆ ಒಂದೊಂದು ಸ್ಪೋರ್ಟಲ್ಲಿ ಒಂದೊಂದು ಪ್ಲೇಸಲ್ಲಿದ್ದಾರೆ, ಒಂದೊಂದು ಕಾಲೇಜಿಂದ S S M R V college, Vijaya college, national college, ಹಂಗೆ ಒಬ್ಬ ಎನ್ ಸಿ ಸಿ ಇದಲ್ಲಿದ್ದಾನೆ ಆಡ್ಕೊಂಡು ಹಂಗೆ ಇವಾಗ ನೆಕ್ಸ್ಟ್ ಪೊಲೀಸ್ಗೆ ಅಥವಾ ಆರ್ಮಿಗೆ ಎಕ್ಸಾಮ್ ಬರೀತಾನೆ ಸ್ಪೋರ್ಟ್ಸ್ ಕಡೆಯಿಂದನೇ.
ಓಹೋ!
ಇನ್ನೊಬ್ಬ ಇನ್ನೊಬ್ಬ ಅದೇ ಹೇಳಿದ್ನಲ್ಲ ಎಸ್ ಎಸ್ ಎಮ್ ಆರ್ V ಕಾಲೇಜಲ್ಲಿ ಅವನು ನ್ಯಾಷನಲ್ಸ್ ಸೀನಿಯರ್ ನ್ಯಾಷನಲ್ಸ್ಗೆ ಟ್ರೈ ಮಾಡ್ತಾ ಇದ್ದಾನೆ.
ಹ್ಮ್, ಹ್ಮ್.
ಕ್ಲಸ್ಟರ್ಸು ಏನೇನೋ ಮುಂದಕ್ಕೆ ಹೆಜ್ಜೆ ಹಾಕ್ತಾರೆ, ಖುಷಿ ಆಗ್ತೈತೆ. ನಾನು ಇವಾಗ ರೀಸೆಂಟಾಗೂ ಅಷ್ಟೇ ದಯಾನಂದ ಸಾಗರ್, ನಮ್ಮ ಏರಿಯಾದಲ್ಲಿ ದಯಾನಂದ ಸಾಗರ್ ಕಾಲೇಜ್ ಇದೆ, ಅವ್ರಿಗೊಂದು ಫೋರ್ಟಿ ಫೈವ್ ಡೇಸ್ ಟ್ರೈನಿಂಗ್ ಕೊಟ್ಟಿರ್ಬೋದು ಅಷ್ಟೇ. ಯಾವುದೋ ಯೂನಿವರ್ಸಿಟಿಲಿ ಹೋಗಿ ಫಸ್ಟ್ ಪ್ರೈಸ್ ಗೆದ್ಕೊಂಬಂದಿದ್ದಾರೆ.
ಓಹೋ!
ಅವ್ರ ಟೀಮಲ್ಲಿ ಆಡೋಕ್ಕೆ ಬರ್ತಾ ಇದ್ದಿದ್ದು ಒಂದು ಮೂರು ಜನ ಹುಡುಗರಿಗೆ ಅಷ್ಟೇ ಆಡೋಕ್ಕೆ ಬರ್ತಾ ಇದ್ದಿದ್ದು. ಎಲ್ಲರಿಗೂ ಹೋಗಿ ಫುಲ್ ಹಾರ್ಡ್ ವರ್ಕ್ ಟ್ರೈನಿಂಗ್, ನಾನು ಯಾವ ಥರ ಟ್ರೈನ್ ತೊಗೊಂಡಿದ್ನೋ ಅವ್ರಿಗೂ ಅದೇ ಥರ ಟ್ರೈನ್ ಮಾಡಿ ಸ್ಕಿಲ್ಸ್ ಹೇಳ್ಕೊಟ್ಟು, ಗೇಮ್ ಅಂದರೆ ಹಿಂಗೆ, ಬರೀ ಗೇಮ್ ಅಂದರೆ ಬರೀ ಗೇಮ್ ಅಲ್ಲ, ಸ್ಟ್ರೆಂತ್ ಇರಬೇಕು, ಸ್ಕಿಲ್ಸ್ ಇರಬೇಕು, ನೀನು ಯೂಸ್ ಮಾಡೋ ತಲೆ ಇರಬೇಕು, ಪೇಷನ್ಸ್ ಇರಬೇಕು, ಪ್ರತಿಯೊಂದು ಹೇಳ್ಕೊಟ್ಟಿದ್ಮೇಲೆ ಅವರು ಹ್ಞೂ ಅಣ್ಣ ಹ್ಞೂ ಅಣ್ಣ ಅಂತ ಪ್ರತಿಯೊಂದು ಒಂದು ದಿವಸ ಕ್ಲಾಸ್ ಮಿಸ್ ಮಾಡದೆ ಬರೋರು.
ನೀವು ಟ್ರೈನ್ ಮಾಡೋ ಈ ಕೆಪಾಸಿಟಿ ನಿಮಗೆ ಬಂದಿದ್ದು ನಿಮ್ಮ ಜೀವನ ನೋಡಿ ನೋಡಿ ಕಲ್ತ್ಕೊಂಡ್ರಾ?
ಅದೇನೋ ನಿಜ ಮ್ಯಾಮ್, ಸತ್ಯ. ಯಾಕಂದರೆ ನನಗೆ ಟ್ರೈನ್ ಮಾಡೋಕ್ಕೆ ಪ್ರಾಪರ್ ಟ್ರೈನರ್ ಯಾರೂ ಇರಲಿಲ್ಲ.
ಹ್ಮ್.
ಸೊ ನಾನೆಲ್ಲ ನೋಡ್ತಾ ಇದ್ದಿದ್ದು ಹೆಂಗೆ ಅಂದರೆ, ಈ ಯೂಟ್ಯೂಬ್ ನೋಡೋದು, ಯಾರು ಚೆನ್ನಾಗಿ ಮಾಡಿದ್ದಾರೆ ಅವ್ರದ್ದು ಎಲ್ಲ ವೀಡಿಯೋಸ್ ಎತ್ಕೊಂಡು ಸ್ಲೋ ಮೋಷನಲ್ಲಿ ಹಾಕೊಂಡು ನೋಡಿ ಒಂದೆರಡು ಸರಿ ಮಾಡ್ತೀನಿ, ಬಿದ್ದು ಏಟ್ಕೊಂಡು ಬೇಜಾರು ಮಾಡ್ಕೊಂಬಿಟ್ಟಿದ್ದೀನಿ. ಆದರೆ ನನ್ನ ಥರ ಆಗಬಾರ್ದು, ಅವ್ರಿಗೆ ಒಂದು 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 ಪ್ಲ್ಯಾಟ್ಫಾರ್ಮ್ ಸಿಗಲಿ, ಅವ್ರಿಗೆ ನೀಟಾಗಿ ಬರಲಿ ಅಂತ ಒಂದು ಆಸೆ ಅಷ್ಟೇ ಮ್ಯಾಮ್. ಇವಾಗೂ ಕೂಡ
ಈ ಈಗ ನೀವು ಹೇಳ್ತಾ ಇರ್ಬೇಕಾರೆ ಈಗೇನು ಗೊತ್ತಾ, ಒಂದು ಯಂಗ್ಸ್ಟರ್ಸ್ಗೆ ಓದಬೇಕು, ಓದಿ ಒಂದು ವೈಟ್ ಕಾಲರ್ ಜಾಬ್ ತಗೋಬೇಕು ಅನ್ನೋದೇ ಅಲ್ದಿರ ಈ ಥರ ಬೇರೆ ಬೇರೆ ಸೈಡ್ ಪ್ರೊಫೆಷನ್ಸು ಬೇಕಾದಷ್ಟಿದೆ. ಈಗ ನೀವು ಹೇಳಿದ್ರಿ ಸ್ಪೋರ್ಟ್ಸ್ಮನ್ ಆಗುವಂಥದ್ದಿರ್ಬೋದು ಅಥವಾ ಟ್ರೈನರ್ ಆಗುವಂಥದ್ದಿರ್ಬೋದು, ಸ್ಪೋರ್ಟ್ಸ್ ಬಗ್ಗೆ ತಿಳ್ಕೊಂಡು ಟ್ರೈನರ್ ಆಗುವಂಥದ್ದಿರ್ಬೋದು.
ಎಸ್ ಮ್ಯಾಮ್.
ಜೊತೆಗೆ ನೀವು ಹೇಳಿದ್ರಿ stuntman ಅಂತ. stuntman ಆಗಿ ನೀವು ಮುಂದೆ ಹೆಜ್ಜೆ ಇಟ್ಬಿಟ್ಟಿದ್ದೀರಾ ಸಾಕಷ್ಟು.
ಆ ಪ್ರೊಫೆಷನಲ್ಲಿ ಯಂಗ್ಸ್ಟರ್ಸ್ಗೆ ಎಷ್ಟು ಸ್ಕೋಪ್ ಇದೆ ಅಂತ ಅನ್ಸುತ್ತೆ?
ಮ್ಯಾಮ್ ಆಗಲೇ ಇವಾಗ ನನ್ನ ಫ್ರೆಂಡ್ಸು ಆಲ್ಮೋಸ್ಟ್ ಅಲ್ಲಿ ಆ ಯೂನಿಯನಿಗೆ ಜಾಯ್ನ್ ಆಗಿದ್ದಾರೆ. ನನಗೆ ಆ ಯೂನಿಯನಿಂದ ಕಾರ್ಡ್ ಸಿಗಲಿಲ್ಲ, ಸೊ ನಾನು ಅಲ್ಲಿಂದ ಬ್ಯಾಕೌಟ್ ಆಗಿಬಿಟ್ಟೆ.
ಹ್ಞೂ
ಅದೇ ಲಿಗಾಮೆಂಟ್ ಆಯಿತು ಅಂದ್ರೆ ಆ ಟೈಮಲ್ಲಿ ನಂದು ಒಂದು ಸ್ವಲ್ಪ ಇಶ್ಯೂ ಆಯಿತು. ಸೊ ಹಾಗಾಗಿ ನಾನು ಬಂದ್ಬಿಟ್ಟೆ. ಬಟ್ ಇವಾಗಿರೋ ಯಂಗ್ಸ್ಟರ್ಸ್ಗೆ ಸೀರಿಯಸ್ಲಿ ಒಳ್ಳೆ ಸ್ಕೋಪ್ ಇದೆ ಮ್ಯಾಮ್.
ಹ್ಞೂ
ಮಂತ್ಲಿ ಏನಿಲ್ಲ ಅಂದರೂ seventy to one lakh earn ಮಾಡ್ತಾರೆ.
ಓಹೋ,
ಬಟ್ ಹಂಗೆ ರಿಸ್ಕು ಕೂಡ ಇರುತ್ತೆ ಮ್ಯಾಮ್. ಆದರೆ ಪ್ರಾಣದ ಮೇಲೆ ಯಾವ ಗ್ಯಾರಂಟಿನೂ ಇಲ್ಲ, ಅದಂತೂ ನಿಜ, ಈಗಲೇ ಹೇಳ್ತಿದ್ದೀನಿ.
ಇನ್ಶೂರೆನ್ಸ್ ಮಾಡಿಸಿರ್ತೀರಾ?
ಇನ್ಶೂರೆನ್ಸ್ ಮಾಡಿಸಿರ್ತಾರೆ ಮ್ಯಾಮ್.
ಹ್ಞೂ. ನಿಮ್ಗೆ ಆ ಥರ ಪ್ರಾಣದ ಮೇಲೆ ಏನೋ ಗಂಡಾಂತರ ಬರುತ್ತೆ ಅನ್ನೋ ಅಂಥ ಸಿಚುಯೇಷನ್ಸ್ ಫೇಸ್ ಮಾಡಿದ್ದಿದ್ಯಾ?
ಮ್ಯಾಮ್ ಒಂದು ಟೂ ಟೈಮ್ಸ್ ಮಾಡಿದ್ದೀನಿ ಮ್ಯಾಮ್.
ಯಾವುದದು?
ಒಂದು ಸರಿ ಒಂದು ಇಲ್ಲೇ Forum Mall ma'am, Koramangala Forum Mall opposite ಒಂದು ಪಾರ್ಕಿಂಗ್ ಲಾಟಲ್ಲಿ ಒಂದು ಫೈಟ್ ಸೀನ್ ಇತ್ತು, Hindi movie.
ಹ್ಞೂ ಹ್ಞೂ
So car glass ಹೊಡೆದಾಕ್ಬೇಕಿತ್ತು, ಮುಂದೆಗಡೆ ಫ್ರಂಟ್ ಗ್ಲಾಸು. ಓಡ್ ಬಂದು ಹಿಂಗೆ ಸುತ್ತಿ ಸುತ್ತಿ ಒಳ್ಳೆ ಬುಗುರಿ ಥರ ಸುತ್ತಿ ಸುತ್ತಿ ಬೀಳಬೇಕು. ಸೊ ಅದು ನಾನೇನು ಮಾಡಿದೆ, ಸ್ವಲ್ಪ ಫೋರ್ಸ್ ಜಾಸ್ತಿ ಆಗೋಯ್ತು, ಒಂದಲ್ಲ ಎರಡು ಸ್ಪಿನ್ ಆಗಿ ಬಡಾರ್ ಅಂತ ಹೋಗಿ ಗ್ಲಾಸ್ ಮೇಲೆ ಬಿದ್ದೆ. ಬ್ಲಾಸ್ಟ್ ಆಗಿದ್ದು ಫು ಇದಕ್ಕೆ ಫುಲ್ಲು ಮೈಯೆಲ್ಲ ಕುಯ್ಕೊಂಡು ಹೋಗ್ಬಿಡ್ತು ನನಗೆ. ನನ್ನ ಪುಣ್ಯ ಏನು ಅಂದರೆ ನನ್ನ ಕೈ ಹಿಂಗೆ ಅಡ್ಡ ಇಟ್ಕೊಂಡಿದ್ದಕ್ಕೆ ಎಲ್ಲ ಇಲ್ಲಿ ಚುಚ್ಕೊಂತು, ಎಲ್ಲ ಸೈಡ್ಗೆ, ಕತ್ತತ್ರ ಯಾವುದೂ ಬಂದಿಲ್ಲ. ಆ ಬ್ಲಾಸ್ಟ್ ಆಗಿದ್ದ ಫೋರ್ಸ್ಗೆ, ಏಟ್ ಬಿದ್ದಿದ್ದ ಫೋರ್ಸ್ಗೆ ನಾನು ಅಲ್ಲೇ ಅನ್ಕಾನ್ಷಿಯಸ್ ಆಗಿಬಿಟ್ಟೆ. ಫುಲ್ಲು ಮೈಯೆಲ್ಲ ಬ್ಲೀಡ್ ಆಗ್ತಾಯಿದೆ. ಅಲ್ಲಿಂದ ಸೈಲೆಂಟಾಗಿ ಎತ್ಕೊಂಬಂದು ನನ್ನ ಚೇರ್ ಮೇಲೆ ಕೂರಿಸಿ ನೀರು ಹೊಡೆದು ಎಬ್ಬರಿಸಿ ಆಮೇಲೆ ನೀರು ಕುಡಿಸಿ ಒಂದು ಸ್ವಲ್ಪ ಶುಗರ್ ಬಾಯಿಗೆ ಹಾಕಿದ್ರು. ಬ್ಲೀಡ್ ಆಗ್ತಾಯಿತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಶುಗರ್ ಬಾಯಿಗೆ ಹಾಕಿ ಮೆಡಿಕಲ್ ಅಲ್ಲೇ ಪಕ್ಕದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮೆಡಿಕಲ್ನೆಲ್ಲ ತೋರಿಸಿ ಕರ್ಕೊಂಬಂದರು. ನಾನು ಅದಾಗ ಒಂದು ಅರ್ಧ ಗಂಟೆಗೆ ಫೋರಮ್ ಮಾಲ್ ಆಪೋಸಿಟಲ್ಲಿ ರೀಲ್ಸ್ ಮಾಡ್ತಾಯಿದ್ದೀನಿ, ಫ್ಲಿಪ್ ಮಾಡಿಬಿಟ್ಟು ಕೈಯೆಲ್ಲ ಸ್ಟೇಟ್ ಆಗಿದ್ರು. ನಮ್ಮ ಮಾಸ್ಟ್ರು ನೀನು ಮನುಷ್ಯನೇನು ಅಂತ ಕೇಳ್ತಾರೆ. ಅದಾದಮೇಲೆ ಸೆಕೆಂಡ್ ಇನ್ಸಿಡೆಂಟು ಲಕ್ಷಣ ಸೀರಿಯಲ್ಲು ಅಂತ ಒಂದು ಕಲರ್ಸ್ ಕನ್ನಡದಲ್ಲಿ ಬರುತ್ತೆ, ಜಗನ್ ಅಂತ ಹೀರೋ ಅವರು.
ಹ್ಞೂ ಹ್ಞೂ
ಅವ್ರ ಸೀರಿಯಲ್ ಇಲ್ಲಿ ಯಡಿಯೂರಲ್ಲಿ ಶೂಟ್ ಮಾಡ್ಬೇಕಂದಾಗ ಒಂದು ಪಾರ್ಕ್ ಓವರ್ ಸೀನ್ ಅಂತ ಇತ್ತು. ಬಿಲ್ಡಿಂಗಿಂದ ಬಿಲ್ಡಿಂಗ್ ಎಗರಬೇಕು ಸೀನು. ಅದು ಯಾರ ಕೈಲೂ ಆಗ್ತಲ್ಲ. ರೋಪ್ ಹಾಕೋಣ ಅಂದರೆ ಆ ರೋಪು ಬರೋ ಜಾಗ ಅಲ್ಲ, ಅಲ್ಲಿ ಕ್ರೇನ್ ಬರೋಕ್ಕಾಗಲ್ಲ, ಅಷ್ಟು ಚಿಕ್ಕ ಜಾಗ ಇದೆ. ಅಂದರೆ ಫುಲ್ ಕೆಳಗಡೆ ಎಲ್ಲ ನೇಕೆಡ್ ವೈರ್ಸ್ ಇರೋದು. ಮಳೆ ಬೇರೆ ಬಂದ್ಬಿಟ್ಟಿದೆ. Slip first time first attempt ಏನೋ ಜಂಪ್ ಮಾಡಿಬಿಟ್ಟೆ ನಾನು ಧೈರ್ಯವಾಗಿ. ಸೆಕೆಂಡ್ ಅಟೆಂಪ್ಟ್ ಹೋಗಿ ಹೋಗ್ತೀನಿ, ಸ್ಲಿಪ್ ಆಗೋಯ್ತು ಮಳೆಗೆ. ಕಾಲು ಜಾರ್ಬಿಟ್ಟು ಬಿಲ್ಡಿಂಗ್ ತುದಿಯಲ್ಲಿ ಬಂದು ನಿಂತ್ಕೋತೀನಿ. ಕೆಳಗಡೆ ಒಂದು ನಾಲ್ಕು ನಾಲ್ಕು ಆಫ್ಟರ್ ಬಿಲ್ಡಿಂಗ್ ಮೇಲೆ ನಿಂತ ತುದಿಯಲ್ಲಿ ನಿಂತಿದ್ದೀನಿ. ಫುಲ್ಲು ಒಂಥರ ಭಯ, ಅದೇನೋ ಒಂಥರಲ್ಲ ಜೀವ ಬಾಯಿಗೆ ಬಂದುಬಿಟ್ಟಿರ್ತಂತಲ್ಲ ಹಂಗೆ ಫುಲ್ಲು ಭಯ ಆಗೋಯ್ತು. ವಾಪಸ್ ಹಂಗೆ ಹಿಂದಕ್ಕೆ ಬಿದೋಗ್ಬಿಟ್ಟೆ. ಬಿದೋಗ್ಬಿಟ್ಟು ಒಂದೆರಡು ನಿಮಿಷ ಸುಧಾರಿಸ್ಕೊಂಡೆ. ಆಗಿದ್ದಾಗಲಿ ಅಂದ್ಬಿಟ್ಟು ಎಗ್ರುಬಿಟ್ಟೆ ನಾನು. ಎಗ್ರಿತೀನಿ, ಅಲ್ಲಿ ನಿಂತ್ಕೊಳ್ಳೋಕೆ ಒಂದು ಮೂರು three by three into three ಅಷ್ಟೇ ಜಾಗ ಇರೋದು. ಆ ಜಾಗದಲ್ಲಿ ಕರೆಕ್ಟಾಗಿ ಲ್ಯಾಂಡ್ ಆಗಬೇಕೇನಂದು ಏನು ಮಾಡ್ಬಿಟ್ಟೆ ನಾನು, ಸೋಲಾರ್ದು ಪೈಪ್ ಇತ್ತು, ಆ ಪೈಪ್ ಮೇಲೆ ಕಾಲಿಟ್ಬಿಟ್ಟೆ. ಆ್ಯಂಕಲ್ಲು ಏರ್ಲೈನ್ ಕ್ರ್ಯಾಕ್ ಆಗೋಯ್ತು <laughs> ಶೂಟಿಂಗ್ ಟೈಮಲ್ಲಿ. ಅಯ್ಯೋ ಕಾಲು ಅಂತ ಅಲ್ಲೇ ಕುತ್ಕೊಂಡ್ಬಿಟ್ಟೆ ನಾನು. ಅಲ್ಲಿಂದ ಕೆಳಗಡೆ ಕರ್ಕೊಂಬಂದ್ರು ಪ ಬೇರೆ ಬಿಲ್ಡಿಂಗಿಂದ ನಮ್ಮ ಮಾಸ್ಟ್ರು, ಬೇಕಾಗಿತ್ತ ಇವೆಲ್ಲ, ಬೇಡ ಅಂತ ಅಂದೆ ತಾನೆ. ಆಮೇಲೆ ಬೈದ್ಬಿಟ್ಟು ಸುಮ್ಮನೆ ಹಂಗೆ ಹೋದ್ರು. ನಾನು ಹಿಂದೆ ನಿಂತ್ಕೊಂಡ್ರು, ನಾನು ಕೇಳಿಸ್ಕೊಂಡಿಲ್ಲ, ನೋಡ್ಕೊಂಡಿಲ್ಲ ಅವ್ರು. ನಮ್ಮ ನಮ್ಮ ಹುಡುಗ ಬಂದು ಕೇಳ್ದ, ಏನಕ್ಕೋ ಮಾಡಿದೆ, ಇದು ಅವಶ್ಯಕತೆ ಇತ್ತ ಅಂದ. ಮಾಮ್ ಏನಿಲ್ಲ ಕಣೋ, ಲೈಫಲ್ಲಿ ಮಾಡಿದ್ರೆ ಒಂದು ಅಚೀವ್ಮೆಂಟ್ ಮಾಡಬೇಕು, ಇಲ್ಲ ಸಾಯಬೇಕು ಅಷ್ಟೇ ಅಂದಿದ್ದು. ನಮ್ಮ ಮಾಸ್ಟ್ರು ಕೇಳಿಸ್ಕೊಂಬಿಟ್ರು, ಫುಲ್ ಖುಷಿ ಆಗ್ಬಿಟ್ರು. ಅವ್ರು ಬಂದು ಹಿಂಗೆ ಅಂತ ಇರೋದು, ಚಿಕ್ಕ ವಯಸ್ಸಲ್ಲಿ ಅವ್ರ ಚಿಕ್ಕ ವಯಸ್ಸಲ್ಲಿ ನಾನು ಹಂಗಿದ್ದೆ ಅಂದರೆ ನನ್ನ ನೋಡ್ದಂಗೆ ಇತ್ತಂತೆ ಅವ್ರಿಗೆ, ಅವ್ರನ್ನ ಅವ್ರನ್ನ ನೋಡ್ಕೊಂಡಂಗೆ. ಹಂಗೆ ಅವ್ರು ಒಂಥರ ಪ್ರೌಡ್ ಫೀಲ್ ಆಯಿತು, ನನ್ನ ಶಿಷ್ಯ ಈ ಥರ ಎಲ್ಲ ಮಾಡ್ತಾವನೆ, ಒಳ್ಳೊಳ್ಳೆ ಮಾತುಗಳು ಮಾತಾಡ್ತಾವನೆ ಅಂತ. ಅದೇ ನಿಜ ಮ್ಯಾಮ್, ಲೈಫಲ್ಲಿ ಏನು ಗೊತ್ತಾ, ಒಂದು ಹೆಸರು ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು, ಇಲ್ಲಾಂದರೆ ವೇಸ್ಟು, ಇರೋದೇ ವೇಸ್ಟು, ಇರೋದೇ ವೇಸ್ಟು ಅಂತ ನನ್ನ ಅಭಿಪ್ರಾಯ. ನಾನು ಅದೇ ಯಾವುದೇ ಒಂದು ಚ ವಿಷಯ ಆಗಲಿ ಚಾಲೆಂಜಿಂಗಾಗಿ ತೊಗೋತೀನಿ. ನಿನ್ನ ಕೈಯಲ್ಲಿ ಅದು ಆಗಲ್ಲ ಅಂದರೆ ನಾನು ಮಾಡಿ ತೋರಿಸೋವರೆಗೂ ಬಿಡಲ್ಲ. ನಾನು ಹಂಗೆ ನನ್ನ ನನ್ನ ಸ್ಕೂಲ್ ಟೈಮಲ್ಲೂ ಅಷ್ಟೇ, ನಮ್ಮ ಎಷ್ಟೋ ಟೀಚರ್ಸು ಹಂಗೆ ಅಂದರು, ನೀನು ಟೆಂತೇ ಪಾಸ್ ಆಗಲ್ಲ ಅನ್ನೋರು. ಅದನ್ನು ಚಾಲೆಂಜಿಗಾಗಿ ಸ್ಪೋರ್ಟಿವ್ ಆಗಿ ತೊಗೊಂಡು ನೀಟಾಗಿ ಓದಿ ಪಾಸ್ ಮಾಡಿದ್ದೀನಿ ma'am. Tenth P U C ನನ್ನ ನನಗೆ ಎಜುಕೇ ಅಂದರೆ ಸ್ಟಡೀಸಲ್ಲಿ ಸ್ವಲ್ಪ ಪುವರು, ಬಟ್ ಆದರೆ ಏನು ಗೊತ್ತಾ, ಒಂದು ಫಿಫ್ಟೀನ್ ಟೆನ್ ಫಿಫ್ಟೀನ್ ಡೇಸ್ ಅಂತ ಬಂದ ಮೇಲೆ ಪಕ್ಕಾ ಓದ್ಬಿಡ್ತೀನಿ. ಆ ಒಂದು ಒಂದು ಮೆಮೊರಿ ಪವರ್ ಇದೆ, ಬರ್ದು ಪಾಸ್ ಮಾಡಿಬಿಡ್ತಾ ಇದ್ದೆ. ಸೊ ಎಲ್ಲರಿಗೂ ಅದೊಂದು, ನೀನು ಕಾಲೇಜ್ಗೆ ಬರಲ್ಲ ಹಿಂಗೆ ಪಾಸ್ ಆಗ್ತೀಯ, ಕಾಲೇಜ್ಗೆ ಬರಲ್ಲ ಸಾಕು ಫಿಫ್ಟೀನ್ ಡೇಸು ಓದೋದಕ್ಕೆ, ಏನು ಕ್ಲ ವರ್ಷ ಪೂರ್ತಿ ಓದಿದ್ದನ್ನೇ ನೀನು ಒಂದು ದಿವಸ ಕೂತ್ಕೊಂಡು ಓದ್ತೀಯ ಅಂದಮೇಲೆ ಫಿಫ್ಟೀನ್ ಡೇಸ್ ಓದೋದ್ರಲ್ಲಿ ಏನು ಪ್ರಯೋಜನ, ಏನು ಏನೂ ಇಲ್ಲ, ಆರಾಮಾಗಿ ಓದ್ಬೋದು ಅಂತ ನಾನು ಪಾಸ್ ಆಗೋಕ್ಕೆ ಎಷ್ಟು ಬೇಕು, ಮೂವತ್ತೈದು ಸಾಕು, ಇನ್ನು ಮಿಕ್ಕಿದ್ದು ಯಾಕೆ ಅಂತ ಹಂಗೆ ತರ್ಟಿ ಫೈವ್ ಬಂದರೆ ಸಾಕು ಡಿಗ್ರಿ, ಅದು ಡಿಗ್ರಿಗೆ ಬಂದಮೇಲೆ ಮೂವತ್ತೈದು ಬಂದರೆ ಸಾಕು. ಬಟ್ ನಾನು ಬರೀತಾ ಇದ್ದಿದ್ದು ಒಂದು ತರ್ಟಿ ಫೈವ್ ಎಬೋನೇ ಬರ್ತಾಯಿತ್ತು, ಒಂದು ಫಿಫ್ಟಿ ಫಿಫ್ಟಿ ಫೈವ್ ಸಾಕು ನನಗೆ, ಅಷ್ಟು ಬಂದರೆ ಪಾಸ್ ಆಗಿದ್ದೀನಿ ಅನ್ನೋ ಖುಷಿ ನನಗೆ.
ಈಗ ನಿಮ್ಮಮ್ಮನ ಮುದ್ದಿನ ಮಗನ ನೀವು?
ಹಾಂ,
<laughs> ನೀವು ಹೇಳ್ಬೇಕಾದ್ರೆ ಅನ್ನಿಸ್ತಿತ್ತು. <laughs>
ನಾ ನಾನು ನಿಜ ಹೇಳಲ್ಲ ಮ್ಯಾಮ್, ನಾನು ಪ್ರತಿಯೊಂದು ಸಪೋರ್ಟ್ಗೆ ನಮ್ಮಮ್ಮನೇ ಕಾರಣ.
ಹ್ಮ್.
ನಾನು ಏನೇ ಮಾಡ್ತೀನಿ ಅಂದರೂ ನನ್ನ ಸಪೋರ್ಟೇ ನಮ್ಮಮ್ಮ. ನಮ್ಮ ಅಣ್ಣ ಅಂತೂ ಎಷ್ಟು ಸಲ ಬೈತಾನೆ ಗೊತ್ತಾ, ಹೋಗ್ಬೇಡ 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 ಅಂದರೂ ನಮ್ಮಮ್ಮ ಸೈಲೆಂಟಾಗಿ ಎಬ್ಬರ್ಸ್ ಕಳಿಸ್ಬಿಡ್ತಾರೆ, ಹೋಗು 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 ಅಂತ. ನಮ್ಮಮ್ಮ ಆಮೇಲೆ ನಮ್ಮ ಅಣ್ಣಂಗೆ ಬ ನಮ್ಮಮ್ಮ ಸಾರಿ ನಮ್ಮ ಅಣ್ಣ ಆಮೇಲೆ ನಮ್ಮಮ್ಮಂಗೆ ಬೈಯೋದು, ನೀನು ಅವ್ನು ಅವ್ನಿಗೆ ಮಾತ್ರ ಸಪೋರ್ಟ್ ಮಾಡು, ನಮ್ಗೆ ಯಾರಿಗೂ ಮಾಡಬೇಡ, ಅವ್ನು ಏನಾದ್ರು ಹೇಳಕ್ಕೆ ಬಂದರೆ ನೀನು ಅಡ್ಡ ಬಾ ಅಡ್ಡ ಬಾ. ನಿಜ ಮ್ಯಾಮ್, ನಮ್ಮಮ್ಮ ನನಗೆ ಮಾತ್ರ ಫುಲ್ ಸಪೋರ್ಟ್ ಮಾಡ್ತಾರೆ. ಒಂಥರ ಮಿಡಲ್ ಕಿಡ್ ಒಂಥರ ಏನಂತಾರೆ, ತುಂಬ ಪ್ರೀತಿ ಜಾಸ್ತಿ ಅಂತಾರಲ್ಲ ಹಂಗೆ <laughs> ಮಿಡಲ್ ಕಿಡ್ಸ್ಗೆ.
ಆದರೆ ಈಗ ಆಗ ನಿಮ್ಮನ್ನ ಹಾಸ್ಪಿಟ್ಲಿಂದ ಕರ್ಕೊಂಡು ಹೋಗೋಕ್ಕೆ, ಮನೆಗೆ ಕರ್ಕೊಂಡು ಹೋಗೋಕ್ಕೆ ನಿಮ್ಮಮ್ಮ ಕಷ್ಟಪಟ್ಟಿದ್ದ ಕಾಲ ಒಂದಿತ್ತು. ಈಗ ನಿಮ್ಮಮ್ಮನ ಹೇಗಿಟ್ಕೊಂಡಿದ್ದೀರಾ?
ಮ್ಯಾಮ್ ಅಮ್ಮ ಮನೆ ಅಂದರೆ ಇವಾಗ ಕೆಲ್ಸಕ್ಕೆ ಹೋಗ್ತಲ್ಲ, ಮನೇಲೇ ಇದ್ದಾರೆ. ಇವಾಗ ಅಣ್ಣಂಗೆ ಬೇರೆ ಮಗು ಆಗಿದೆ, ಮೊಮ್ಮಗಳ ಜೊತೆ ಆರಾಮಾಗಿದ್ದಾರೆ ಮ್ಯಾಮ್, ಖುಷಿ.
ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಮ್ಮಂಗೆ?
ನಾನು ಮ್ಯಾಮ್ ನಾನು eighteen to fifteen K earn ಮಾಡ್ತೀನಿ ಅಷ್ಟೇ ma'am, fifteen to eighteen K ಅಷ್ಟೇ. ಅದು ಅಣ್ಣಂದೇ ಸ್ವಂತ ಆಫೀಸ್ ಇದೆ, ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ದೀನಿ.
ಹ್ಞೂ
ಇವಾಗ ಅವರು ಬೇರೆ ಕಡೆ ಸಜೆಸ್ಟ್ ಮಾಡಿದ್ದಾರೆ, ಸೊ ಅವರ ಒಂದು ರೆಸ್ಪಾನ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ ನೆಕ್ಸ್ಟ್.
ಹ್ಞೂ ಓಕೆ. ಹ್ಞೂ ಈಗ ಪೂರ್ತಿ ನಿಮ್ಮ ಸ್ಪೋರ್ಟ್ಸ್ ಇದನ್ನು ಬಿಟ್ಬಿಟ್ರಿ, ಮತ್ತು stuntman ಇದನ್ನು ಬಿಟ್ಬಿಟ್ರಾ?
stunt ಬಿಟ್ಬಿಟ್ಟು ಬಿಟ್ಬಿಟ್ಟೆ ಮ್ಯಾಮ್.
ಯಾಕೆ ರಿಸ್ಕು ಅಂತನಾ?
ರಿಸ್ಕು ಅಂತಲ್ಲ ಮ್ಯಾಮ್, ನಮ್ಮಮ್ಮ ಕಣ್ಣಲ್ಲಿ ನೀರು ಹಾಕೊಂಬಿಟ್ರು.
ಹ್ಞೂ.
ಭಯ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಆಗುತ್ತೆ ಅಂತ ಒಂದು ಭಯ, ಬರಲ್ವಾ ಅಂತ.
ಇವತ್ತು ಹೊರಗೋದ ಮಗ ನಾ ಬರ್ತಾನ ಬರಲ್ವಾ?
ನಿ ಮ್ಯಾಮ್ ನಿಜ ಹೇಳ, ನಾನು ಪ್ರತಿಯೊಂದು ಶೂಟಿಂಗ್, ಇವಾಗ ನೈಟ್ ಶೂಟಿಂಗ್ ಏನಾದ್ರು ಆಚೆ ಹೋಗಿರ್ತೀನಿ ಅಂದ್ಕೊಳ್ಳಿ, ಎರಡು ಗಂಟೆ ಮೂರು ಗಂಟೆ ಪ್ಯಾಕಪ್ ಆಗಿರುತ್ತೆ. ನಮ್ಮಮ್ಮ ಅಲ್ಲಿ ನನ್ನ ಮನೆಗೆ ಬರೋವರೆಗೂ ಮಲಗಿರಲ್ಲ, ಕಾಯ್ತಾ ಇರ್ತಾರೆ. ಅರ್ಧ ಗಂಟೆಗೆ ಒಂದ್ಸಲಿ ಫೋನ್ ಮಾಡಿ ಊಟ ಮಾಡ್ದ, ಏನು ಮಾಡ್ತಾಯಿದ್ಯಾ ಏನು ಮಾಡ್ತಾಯಿದ್ಯಾ ಅಂತ ಕೇಳ್ತಾನೆ ಇರ್ತಾರೆ. ಅರ್ಧ ಗಂಟೆ ಒನ್ ಅವರ್ಗೆ ಒಂದ್ಸಲಿ. ಮನೆಗೆ ನಾನು ಯಾವಾಗ ಬರ್ತೀನೋ, ಬರೋದಕ್ಕೆ ನಾನು ಡೋರ್ ತಟ್ಟಕ್ಕೂ ಮುಂಚೆನೇ ಡೋರ್ ಬಾಗಿಲು ತೆಗೆದ್ಬಿಟ್ಟಿರ್ತಾರೆ ನಮ್ಮಮ್ಮ. ನಿದ್ದೆನೇ ಮಾಡಲ್ಲ ನೈಟ್ ಹೊತ್ತು. ನಾನು ಆಚೆ ಹೋಗಿದ್ರೆ ನಮ್ಮಮ್ಮಗೆ ಫುಲ್ಲು ಭಯ, ಏನಾಗುತ್ತೋ ಏನಾಗುತ್ತೋ ಅವನಿಗೆ ಅಂತ ಫುಲ್ಲು ಭಯ ನಮ್ಮಮ್ಮಗೆ.
ಸೊ ಹಾಗಾಗಿ ಅಮ್ಮಂಗೋಸ್ಕರ ಬಿಟ್ರಿ.
ಹಾಂ
ಆ ಶರ್ಟಿನ ಗುರಿ ತಲುಪಿದ್ದೀನಿ ಅಂತ ಅನ್ಸುತ್ತಾ ಈಗ?
ಹಾಂ ಅನಿಸುತ್ತೆ ಮ್ಯಾಮ್. ಇವಾಗ ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ ಅನ್ನೋ ಒಂದು ಸೆಲ್ಫ್, ಅದೇನಂತಾರಲ್ಲ, ಒಂದು ಸಮಾಧಾನ ಅಷ್ಟೇ.
ಹ್ಞೂ. ಕಾನ್ಫಿಡೆನ್ಸ್ ಚೆನ್ನಾಗಿದೆ ಅಲ್ವಾ?
ಹಾಂ, ಇವಾಗೂ ಅಷ್ಟೇ ಮ್ಯಾಮ್, ಏನಾದರೂ ಯಾರಾದ್ರು ನಿನ್ನ ಕೈಲಿ ಆಗಲ್ಲ ಅಂದರೆ ನಾನು ಮಾಡಿ ತೋರಿಸೋವರೆಗೂ ಸ ಹಿಂದೇಟಾಗಲ್ಲ.
ಈ ಈ ಟ್ರೈನಿಂಗ್ ಎಲ್ಲ ಮುಂದುವರ್ಸ್ಕೊಂಡಿದ್ದೀರಾ?
ಹಾಂ, ಟ್ರೈನಿಂಗ್ ಎಲ್ಲ ಅಂದರೆ ಇವಾಗ ಬೇಸಿಕ್ಕಾಗಿ ನಾರ್ಮಲ್ ಫಿಟ್ನೆಸ್ ಮಾತ್ರ ಮೇಂಟೈನ್ ಮಾಡ್ತಾ ಇದ್ದೀನಿ ಮ್ಯಾಮ್.
ಬೇರೆಯವ್ರಿಗೆ ಟ್ರೈನಿಂಗ್ ಕೊಡೋದು?
ಯಾರು ಕೇಳಿದ್ರೆ ಪರ್ಸ್ನಲ್ ಟ್ರೈನಿಂಗ್ಗೆ ಅದಕ್ಕೆ ಇದಕ್ಕೆ ಅಂದರೆ ಕೊಡ್ತೀನಿ.
ಹ್ಞೂ. ಒಟ್ಟಾರೆ ಹೇಳೋದಾದರೆ ಈ ಒಂದು ಕೆರಿಯರಲ್ಲಿ ಯಂಗ್ಸ್ಟರ್ಸ್ಗೆ ಸ್ಕೋಪ್ ಅಂತೂ ಇದೆ, ಆದರೆ ಅಷ್ಟೇ ಅನ್ಸರ್ಟನಿಟಿನೂ ಇದೆ ಅಂತ ಅನ್ಸುತ್ತೆ.
ಇದೆ ಮ್ಯಾಮ್, ಇದೆ,
ಸಂಪಾದನೆ ಹೇಗಿರಬಹುದು ಅಂತ ನೀವು ಆಗಲೇ ಹೇಳ್ತಾ ಇದ್ರಿ, ಒಂದು ಲಕ್ಷದವರೆಗೂ ದುಡಿಬಹುದು ಅಂತ.
ದುಡಿಬೋದು ಮ್ಯಾಮ್, ಇನ್ನೂ ಜಾಸ್ತಿನೇ ದುಡಿಬೋದು ಒಂದು ವರ್ಷದಲ್ಲಿ, ಸಾರಿ ಒಂದು ತಿಂಗಳಲ್ಲಿ.
ಹ್ಞೂ
ಆದರೆ ರಿಸ್ಕು ಹಂಗೆ ಇರುತ್ತೆ ಮ್ಯಾಮ್ ಅಷ್ಟೇ, ಅದಂತೂ ನಿಜ.
ಹ್ಞೂ. ದುಡ್ಡೇ ಪ್ರಾಧಾನ್ಯ ಅಂದ್ಕೊಂಡ್ರೆ ಹೋಗ್ಬೋದು ಅಲ್ವಾ?
ಹಾಂ, <laughs> ನಾನು ದುಡ್ಡೇನು ಮ್ಯಾಮ್, ನಾಳೆನೂ ದುಡಿಬೋದು,
ಹ್ಞೂ. ಆದರೆ ಹೋದ ಜೀವ ಬರೋದು ಕಷ್ಟ.
ಜೀವ ಬರಲ್ಲ ಅಷ್ಟೇ. ಅದೊಂದೇ ಒಂದು ಅದೊಂದೇ ಒಂದು ಸುಮ್ಮನೆ ಕಾರಣಕ್ಕೆ
ಏನು ಅನಿಸುತ್ತೆ ನಿಮಗೆ ಸಂಜೀವ್ ಅವರೇ, ಅಂದರೆ ಈ ಒಂದು ಪ್ರೊಫೆಷನ್ನಲ್ಲಿ ನಿಮ್ಮಂಥ ಸ್ಟಂಟ್ಮನ್ಗಳಿಗೆ ಯಾವ ರೀತಿಯ ಸೆಕ್ಯೂರಿಟಿ ಬಂದರೆ ಯಂಗ್ಸ್ಟರ್ಸ್ ಈ ಫೀಲ್ಡಿಗೆ ಬರಬಹುದು ಅಂತ ಅನಿಸುತ್ತೆ?
ಮ್ಯಾಮ್. ಸೆಕ್ಯೂರಿಟಿ ಅಂದರೆ ಅವರು ಪ್ರತಿಯೊಂದರಲ್ಲೂ ಸೆಕ್ಯೂರಿಟಿ ಇದ್ದೇ ಇದೆ, ಫುಲ್ ಸೇಫಾಗೇ ಮಾಡೋದು. ಟೈಮ್ ಬ್ಯಾಡ್ ಅಂತಾರೆ ನೋಡಿ, ಆ ಥರ ಆದಾಗೇ ಆ ಥರ ಸಿಚುವೇಶನ್ಸ್ ಆಗೋದು.
ಹ್ಞೂ
ಇವಾಗ ನಾವು ರೋಪು, ಜಾಕೆಟು, ಬೆಡ್ಡು ಪ್ರತಿಯೊಂದನ್ನು ಕೂಡ ಸೇಫಾಗಿ ಯೂಸ್ ಮಾಡಿ, ಅಂದರೆ ಫುಲ್ ಸೇಫ್ಟಿಯಿಂದ ಯೂಸ್ ಮಾಡ್ತೀವಿ. ಒಂದೊಂದು ಟೈಮ್ ಏನಾಗುತ್ತೆ ಗೊತ್ತಾ ಮ್ಯಾಮ್, ರೋಪ್ ಕಟ್ ಆಗಿಬಿಡೋದು, ಇಲ್ಲ ಬೆಡ್ ಜರುಗ್ಬಿಡೋದು, ಇಲ್ಲ ಬೆಡ್ ಮೇಲೆ ದಬಾರ್ ಅಂತ ಜಾಸ್ತಿ ಸ್ಪಿನ್ ಆಗಿ ಬಿದ್ದುಬಿಡೋದು.
ಹ್ಞೂ
ಇಂಥ ಒಂದು ಸಿಚುವೇಷನಲ್ಲಿ ಸ್ವಲ್ಪ ಟೈಮ್ ಬ್ಯಾಡ್ ಆಗಿರುತ್ತೆ ಅಷ್ಟೇ. ತೆಂಗಿಂದು ಬಿದಿರು ಕಡ್ಡಿಗಳು ಬರುತ್ತಲ್ಲ ಮ್ಯಾಮ್, ಒಂಥರ ಧೂಳು ದುಬ್ಬ ಅಂತ ಎಗರುತ್ತಲ್ಲ, ಅದರಲ್ಲಿ ಹೊಡಿತಾರೆ.
ಹ್ಞೂ
ಆ ಹೊಡೆದ ಏಟ್ಗೆ ಕಿಡಿ ಎಗರುತ್ತೆ ಫುಲ್ಲು. ಇವಾಗ ಆ ಥರ ಮಖಕ್ಕೆಲ್ಲ ಒದೆ ತಿಂದು ನನ್ನ ಮಖ ಎಲ್ಲ ಫುಲ್ ಬ್ಲ್ಯಾಕ್ ಪ್ಯಾಚಸ್ ಆಗಿರೋದೇ ಅದರಿಂದನೇ. ಮಖಕ್ಕೆ ಎದೆಗೆ ಎಲ್ಲ ಒಂದು ಒಂದೊಂದು ಸರಿ one more one more one more ಅಂತ ಒಂದು ಹತ್ತು ಸರಿ ಒಂದು ಶೂಟಿಂಗಲ್ಲಿ ಒದೆ ತಿಂದ್ಬಿಟ್ಟೆ ಮ್ಯಾಮ್. ಫುಲ್ಲು ನನ್ನ ಎದೆ ಫುಲ್ಲು ಕೆಂಪುಗೆ ಹಾಕ್ಬಿಟ್ಟಿದೆ. ಅದು ಜೆಲ್ ಅಂತ ಒಂದು ಬರುತ್ತೆ, ಒಂದು ಕೋಲ್ಡ್ ಕ್ರೀಮ್ ಜೆಲ್ ಅಂತ, ಅದು ಹಾಕಿದ್ರೆ ಬೆಂಕಿ ಅಷ್ಟೊಂದು ಇದಾಗಲ್ಲ, ಟಚ್ ಆಗಲ್ಲ ಅಂತ. ನನ್ನ ಪು ಅದೇನಾಯ್ತೋ ಗೊತ್ತಿಲ್ಲ, ಅದು ಹಾಕಿದ್ರು ಕೂಡ ಸರಿಯಾಗಿ ಬಿದ್ದು ಫುಲ್ಲು ಎದೆ ಎಲ್ಲ ಕೆಂಪುಗಾಗಿ ಮಾರನೇ ದಿವಸ ಬೊಬ್ಬೆ ಎದ್ಬಿಟ್ಟಿತ್ತು.
ಆದರೂ ಆ ನೋವಲ್ಲಿ ಶೂಟಿಂಗ್ ಹೋಗಿ ಮತ್ತೆ ಮ ಫೇಸ್ಗೆಲ್ಲ ಒದೆ ತಿಂದು ಫುಲ್ ಕೂದಲೆಲ್ಲ ಸುಟ್ಟೋಗ್ಬಿಟ್ಟಿತ್ತು.
ಹ್ಞೂ.
ನಮ್ಮಮ್ಮ ನೋಡ್ಬಿಟ್ಟು ಇದೆಲ್ಲ ಬೇಕಾ ನಿನಗೆ? ನಮ್ಮಮ್ಮರಿಗೂ ನಾನು ಇದುವರೆಗೂ ನಾನು ಏನೇನು ರಿಸ್ಕ್ ಶಾಟ್ಸ್ ಮಾಡಿದ್ದೀನಿ ಇದುವರೆಗೂ ನಮ್ಮಮ್ಮಗೂ ನಾನು ತೋರಿಸಿಲ್ಲ ವೀಡಿಯೋಸು. ನನ್ನ ವೀಡಿಯೋಸು ನನ್ನ ಫ್ರೆಂಡ್ಸ್ ಕೆಲವರು ಅಷ್ಟೇ ನೋಡಿರೋದು, ಜಾಸ್ತಿ ಯಾರೂ ನೋಡಿಲ್ಲ. ಭಯ ಬಿದ್ದೋಗ್ಬಿಡ್ತಾರೆ, ಇಷ್ಟೊಂದೆಲ್ಲ ರಿಸ್ಕ್ ತೊಗೊಂಡು ನೀನು ಇನ್ನೂ ಹಿಂಗಿದೆಯಾ ಗಟ್ಮುಟ್ಟಾಗಿ ಅಂತ. ಅದಕ್ಕೆ ನಾನು ಯಾರಿಗೂ ತೋರ್ಸೋಕೆ ಹೋಗಲ್ಲ, ದೃಷ್ಟಿ ಬಿದ್ದುಬಿಡುತ್ತೆ ಅಂತಾರಲ್ಲ ಹಂಗೆ, ಅದಕ್ಕೆ ನಾನು ಯಾರಿಗೂ ತೋರ್ಸೋಕೆ ಹೋಗಲ್ಲ
ಫಿಲಮ್ ನೋಡಿದಾಗ ಏನು ಗೊತ್ತಾ, ಹೀರೋ ಎಷ್ಟು ಚೆನ್ನಾಗಿ ಫೈಟ್ ಮಾಡ್ದ, ಆ ಫೈಟ್ ಸೀನ್ಸ್ಗೆ ಎದ್ದು ಬಿದ್ದು ಚಪ್ಪಾಳೆ ತಟ್ಟೋ ಜನ ಇರ್ತಾರೆ. ಆದರೆ ಆ ಹೀರೋ ಜೊತೆಗೆ ಅವನಿಗಿನ್ನ ಹೆಚ್ಚಾಗಿ ಕಷ್ಟಪಡೋ ಸಹವರ್ತಿಗಳಿರ್ತಾರೆ ಅನ್ನೋದು ನೆನ್ಪಿಟ್ಕೋಬೇಕು.
ಮ್ಯಾಮ್. ಎಲ್ಲದಕ್ಕಿಂತ ಅದಕ್ಕೆ ಮೇನ್ ರೀಸನ್ ಬ ಬರೋದು ಫೈಟ್ ಮಾಸ್ಟರ್ಸು.
ಕರೆಕ್ಟ್.
ಅವ್ರಿಗಿರೋ ಒಂದು ಇಮ್ಯಾಜಿನೇಷನ್, ಫೈಟ್ ಈ ಥರ ಬರಬೇಕು ಅನ್ನೋ ಒಂದು ಇಮ್ಯಾಜಿನೇಷನ್ಸ್ ಏನಿರುತ್ತೆ ನೋಡಿ, ಅದನ್ನು ಫೈಟರ್ಸ್ ಮೇಲೆ ಇದು ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಅದಿದೆ ನೋಡಿ ಮ್ಯಾಮ್, ಅದು ನಿಜವಾಗ್ಲೂ ಗ್ರೇಟ್. ನಾವು ಏನು ಇವಾಗ ಪಿಕ್ಚರ್ ಮೂರು ಅವರ್ನ ನೋಡ್ಬಿಡ್ತೀವೋ ಥಿಯೇಟ್ರಲ್ಲಿ, ಅದಕ್ಕೆ ರಿವ್ಯೂ ಕೊಟ್ಬಿಡ್ತೀವಿ. ಅದ್ರ ಹಿಂದೆಗಡೆ ಒಂದು ಒಂದು ಎಂಟರಿಂದ ಒಂದು ವರ್ಷ, ಎಂಟು ತಿಂಗಳಿಂದ ಒಂದು ವರ್ಷ, ಒಂದೂವರೆ ವರ್ಷ ಎಷ್ಟು ಪರಿಶ್ರಮ ಇರುತ್ತೆ ಗೊತ್ತಾ ಅವ್ರಿಗೆ ಮ್ಯಾಮ್. ನಾವು ಹೇಳ್ಬಿಡ್ತೀವಿ, ಆದರೆ ಒಂದೂವರೆ ವರ್ಷ ಅವ್ರು ಕಷ್ಟಪಟ್ಟಿರೋದು ಹೆಂಗಿರುತ್ತೆ ಆಸ್ ಎ ನಾನು ಒಂದು ಸಿನಿಮಾ ರಂಗದಿಂದ ಬಂದಿರೋದ್ರಿಂದ ಹೇಳ್ತಾ ಇರೋದು. ಒಂದು ಫೈಟ್ ಆಗಲಿ, ಒಂದು ಡ್ಯಾನ್ಸ್ ಆಗಲಿ, ಒಂದು ಸಾಂಗ್ ಶೂಟ್ ಆಗಲಿ, ಏನೇ ಒಂದಾಗಲಿ, ಅದಕ್ಕೆ ಎಷ್ಟು ಜನ ಟೆಕ್ನಿಷಿಯನ್ಸ್ ಬೇಕಾಗುತ್ತೆ, ಏನೇನು ಬೇಕಾಗುತ್ತೆ, ಎಷ್ಟು ಕಷ್ಟ ಆಗುತ್ತೆ, ಆ ಡೈಲಾಗ್ಸು ಪ್ರಿಪೇರ್ ಮಾಡಿಕೊಂಡು ಹೇಳೋದಕ್ಕೆ, ಓ ಯಪ್ಪ ತುಂಬ ಕಷ್ಟ ಮ್ಯಾಮ್.
ಅಷ್ಟೆಲ್ಲ ಆದಮೇಲೆ ಥಿಯೇಟ್ರಿಗೆ ಬಂದಾಗ ಜನ ಬರ್ತಾರಾ ಅನ್ನೋದಕ್ಕೆ ಕೈ ಇಟ್ಕೊಂಡಿರ್ಬೇಕು, ಕ್ರಾಸ್ ಫಿಂಗರ್ಸ್ ಕ್ರಾಸ್ಡ್ ಅಂತ.
ಹಾಂ, ಒಂದು ನಂಬಿಕೆ ಕ ಒಂದು ಯಪ್ಪ ಯಪ್ಪ ಮ್ಯಾಮ್. ಕ್ಲಿಕ್ ಆದರೆ ಚೆನ್ನಾಗಿ ಕ್ಲಿಕ್ ಆಗಿಬಿಡುತ್ತೆ, ಇಲ್ವಾ ಸಿನಿಮಾ ಹೆಸ್ರೇ ಗೊತ್ತಾಗ್ದಂಗೆ ಹೋಗ್ಬಿಡುತ್ತೆ. ಹಂಗೆ ಎಷ್ಟೋ ಜನ, ಎಷ್ಟೋ ಮೂವಿಗಳು ಮ್ಯಾಮ್ ಮಧ್ಯದಲ್ಲಿ ನಿಂತೋಗ್ಬಿಟ್ಟಿದೆ.
ಬರೋ ದಿನಗಳಲ್ಲಿ ಸಂಜೀವ್ ರೆಡ್ಡಿ ಅವ್ರ ಕಡೆಯಿಂದ ಯಾವುದಾದ್ರೂ ಒಂದು ಫಿಲಮ್ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಮಾಡ್ಬೋದು ಮ್ಯಾಮ್. ಕಿರಣ್ ರಾಜ್ ಅವ್ರದ್ದು ಒಂದು ಮೂವಿ ಮಾಡಿದ್ದೀನಿ, ಸೊ ಅವ್ರದ್ದು ರಿಲೀಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ.
ಹ್ಞೂ. ಓಹೋ, all the best Sanjeev Reddy ಅವರೇ.
Thank you ma'am.
ನೀವಿವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ಅಂತಂದರೆ ಯುವಕರು ಏನಾದರೂ ಒಂದು ಛಲ ಇಟ್ಟು ಸಾಧಿಸ್ತೀನಿ ಅಂತಂದರೆ ಈ ಹಾದಿಯಲ್ಲೂ ಹೋಗಬಹುದು ಅನ್ನೋ ಹಾದಿಗಳನ್ನೇ ತೋರಿಸಿದ್ದಲ್ದಿರ, ನಿಮ್ಮ ಥರ ಏನೂ ಇಲ್ಲ ಅಂತ ಕತ್ತಲಿನ ಗೂಡಲಿದ್ದಾಗ ಒಂದು ಬೆಳಕಿನ ಕಿಂಡಿ ಹಿಡ್ಕೊಂಡು ಹೋಗೋದಿದೆಯಲ್ಲ, ನಿಮ್ಮ ಒಂದು ಶರ್ಟ್ ಇಟ್ಕೊಂಡು ನೀವು ಮುಂದಕ್ಕೆ ಹೋದ್ರಿ ನೋಡಿ, ಆ ಥರ ಬೆಳಕಿನ ಕಿಂಡಿ ಹಿಡ್ಕೊಂಡು ಛಲ ಹಿಡಿದು ಹೋದಾಗ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದು ಅಲ್ವಾ?
Yes ma'am,
ಅಂಥ ಒಂದು ನಿಮ್ಮ ಬದುಕಿನ ಚಿತ್ರಣವನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದೀರಾ. ಈ ಇವತ್ತಿನ yuvavani ಕಾರ್ಯಕ್ರಮದಲ್ಲಿ ನಮ್ಮ ಯುವ ಪೀಳಿಗೆಯವರೆಲ್ಲರಿಗೂ ಸ್ಫೂರ್ತಿಯಾಗಿ ಮಾತನಾಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
thank you ma'am, thank you ma'am, ನಮಸ್ತೆ.
ಯುವ ಮಿತ್ರರೇ, yuvavani ಕೇಳ್ತಾ ಇದ್ರಲ್ಲ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು stuntman ಆಗಿ ಕಾರ್ಯನಿರ್ವಹಿಸಿರುವಂಥ ಸಂಜೀವ್ ರೆಡ್ಡಿಯವರು. ಯುವಕರಿಗೆ ವಿಭಿನ್ನ ವೃತ್ತಿಗಳು ಈ ಬಗ್ಗೆ ಇವರು ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಶನದ ಜೊತೆ ಇವತ್ತಿನ yuvavani ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.